ಇಲ್ಲಿ ನೋಡಿ, ಮಳೆ ನೀರು ಬಿದ್ದರೆ ಎಷ್ಟು ಹೋಗುತ್ತೆ ಇದ್ರೊಳಗೆ.
ಹೌದು ಹೌದು ಹೌದು.
ಹಾಂ
ಇರುವೆಗಳು ತುಂಬ ಇದೆ, ಗೆದ್ದಲುಗಳು ತುಂಬ ಇದೆ.
ಹಾಂ, ಈ ಮಣ್ಣಿಗೂ ಬೇರೆ ಮಣ್ಣಿಗೂ ವ್ಯತ್ಯಾಸ ನೋಡಿದ್ರೆ ಅಲ್ಲೇನು ಗಮ್ಮ ಅಂತಾರಲ್ಲ.
ಹೌದು ಹೌದು. ಇದು ಈ ವಾಸನೆ ನನಗೆ ಯಾವುದ್ರದ್ದು ನೆನಪು ಕೊಡತ್ತೆ ಅಂದರೆ, ನಾನು ಹೇಳ್ತೀನಲ್ಲ ಪಾಟಲ್ಲಿ ಇದು ಮಾಡ್ತಿದ್ದೆ ಅಂತ, ಕಂಟೈನರಲ್ಲಿ ತಾರಸಿ ಮೇಲೆ ತರಕಾರಿ.
ಹಾಂ ಹಾಂ ಹಾಂ,
ಆಗ ಮಣ್ಣು ಸ್ವಲ್ಪ ವರ್ಮಿ ಕಾಂಪೋಸ್ಟ್ನ ತರಿಸ್ತಿದ್ದೆ ಅಮೆಝಾನಿಂದ, ತರಿಸಿ ಮಿಕ್ಸ್ ಮಾಡಿದಾಗ ಆ ವರ್ಮಿ ಕಾಂಪೋಸ್ಟ್ ಸ್ಮೆಲ್ ಹಿಂಗಿರೋದು.
ಓಕೆ. ಹಾಂ ಹಾಂ, ಈ ಇಲ್ಲ ದೇವರು ಅಂತಂದ್ರೆ ಯಾರು ಸರ್?
ಇಲ್ಲಿ ನೋಡಿ, ಯಾವ ವರ್ಮಿ ಕಾಂಪೋಸ್ಟ್ ಇಲ್ಲ, ಅದೇ ಸ್ಮೆಲ್ ಇದೆ ಇಲ್ಲಿ.
ಮೇಲಿರೋನ?
ನಮ್ಮ ದೇವರು ಇದು ಅಂದರೆ CCTV camera
ಅಲ್ಲ. ಹಾಂ, ಅದೇ ನಾನು ಹೇಳ್ತಿರೋದು, ಅದೇ ಮೇಲಿರೋನು. ನಾನು ಹುಡುಕ್ತಾ ಇದ್ದೀನಿ ಅವನ್ನ.
ಅಲ್ಲಿ, ಮತ್ತೆ ನಮ್ಮ ಅಕ್ಕಪಕ್ಕದ ರೈತರು ಅನ್ನಿಸ್ಬೋದು. ನಾವೆಲ್ಲ ಸಿಟಿಲಿ ಹುಟ್ಟು ಬೆಳೆದವರು, ನಮಗೆ ಒಂದಿನ ಉಳ್ಕೊಂಡ್ರೆ ಬೆಳಗಿನ ಜಾವ ಇಲ್ಲಿ 6:30 ಹಸು ಹೊರಗಡೆ ಕಟ್ಟಾಗಿ ನೋಡಿದ್ರೆ ಫುಲ್ ಖುಷಿ ಆಗೋಗುತ್ತೆ ನಮಗೆ.
ಹಾಂ,
ಹೆಸರಿಟ್ಟಿದ್ದೀವಿ ಏನಕ್ಕಂದ್ರೆ ಕನು ಹಬ್ಬದ ದಿನ ಹುಟ್ಟಿದ್ದು ಕನು ಅಂತ.
ಕನು. ಹಾಂ ಹಾಂ ಹಾಂ
ಸಂಕ್ರಾಂತಿ ಆದ ಮಾರನೇ ದಿನ ಕನು ಹಬ್ಬ ಅಂತ ಮಾಡ್ತಾರೆ, ಅವತ್ತಿನ ದಿನ ಹುಟ್ಟಿದ್ದೀವಳು, ಸೊ ಅದಕ್ಕೆ ಕನು ಅಂತ ಹೆಸರಿಟ್ಟಿದ್ದೀವಿ.
ಹಾಂ ಹಾಂ, ಓಕೆ.
ನೋಡಿ, ತುಂಬ ಕಡೆ ನಂದು ಹೀಗೆ ಮಣ್ಣು ತೆಗ್ದಾಕಿರುತ್ತೆ,
ಹಾಂ ಹಾಂ,
ಉದುದ್ರಾಗಿರುತ್ತೆ. ಏನಂತ ನೋಡಿದ್ರೆ ಅಲ್ಲೊಂದು ಪೊಟ್ರೆ ಇರುತ್ತೆ, ಇದೇನು ಹೆಗ್ಣನ ಸುಂಡನ ಏನೋ ಇರಬೇಕು.
ಓಕೆ. ಹಾಂ ಹಾಂ, ಇಲ್ಲೊಂದು ಬಿಲ ಇದೆ.
ಹಾಂ, ನನ್ನ ಟ್ರೆಂಚ್ನೆಲ್ಲ ಮುಚ್ಚಾಕ್ತಿದೆ ಹೀಗೇನೆ, ನೀಟಾಗಿ ಉಳುಮೆ ಮಾಡಿಟ್ಟಿರತ್ತೆ ಹಿಂಗೆ.
ಹೌದು ಹೌದು, ಅದು ನಿಮಗೆ ಸಹಾಯ ಮಾಡಿಕೊಡ್ತಿದೆ. ಇಲ್ಲಿ ನೋಡಿ, ಮಳೆ ನೀರು ಬಿದ್ದರೆ ಎಷ್ಟು ಹೋಗುತ್ತೆ ಇದ್ರೊಳಗೆ.
ಹೌದು ಹೌದು ಹೌದು.
ಹಾಂ
ಇರುವೆಗಳು ತುಂಬ ಇದೆ, ಗೆದ್ದಲುಗಳು ತುಂಬ ಇದೆ.
ಹಾಂ ಹಾಂ,
ನೀವು ಅಗದ್ರೆ ಕಾಣುತ್ತೆ ಆ್ಯಕ್ಚುಲಿ. ಇವಾಗ ಬಿಸಿಲಲ್ಲಿ ಬಂದಿರುತ್ತೋ ಒಳಗಡೆ ಹೋಗಿರುತ್ತೋ ಗೊತ್ತಿಲ್ಲ ನನಗೆ, ಅಗದ್ರೆ ಕಾಣುತ್ತೆ ನೀಟಾಗಿ.
ಹೌದು.
ಇಲ್ಲಿ ನೋಡಿ ತೇವಾಂಶ ನೋಡಿ.
ಹ್ಞೂ ಹ್ಞೂ ಹ್ಞೂ, ಹೌದು. ಈ ಒಂದು ಮಣ್ಣಿನ ಟೆಕ್ಸ್ಚರ್ ಇದೆಯಲ್ಲ, ಅದು ನೀವು ಭೂಮಿ ತೊಗೊಂಡಾಗ ಹೆಂಗಿತ್ತು ಅದು ಗಮನಿಸಿದ್ರಾ?
ಹಾಂ, ಕಲ್ಲು ಈ ಟೈಮ್ಗೆಲ್ಲ ಬಂದರೆ ನಿಮಗೆ ಕಲ್ಲು ಹಿಡಿದ್ರೆ ಒಂದು ಕಲ್ಲು ಹಿಡ್ದಂಗೆ ಆಗೋದು, ತುಂಬ ಒತ್ತಿದ್ರೆ ಒಂಥರ ಪುಡಿ ಆಗಿರೋದು, ಡಸ್ಟ್ ಥರ.
ಕಲ್ಲು. ಹಾಂ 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 ಹಾಂ, ಓಕೆ.
ಹೀಗಿರ್ತಿರ್ಲಿಲ್ಲ.
ಹಾಂ ಹಾಂ
ಅಷ್ಟೇನಕ್ಕೆ ನೀವು ಈ ಮಣ್ಣು ನೋಡಿದ್ದೀರಲ್ವ, ಆ ಕಡೆ ಹೋಗಿ ನೋಡಿ ಇಷ್ಟ ಆಗಿರಲ್ಲ ನಿಮಗೆ.
ಹಾಂ, ಓಕೆ.
ಅಲ್ಲೂ ನಾ ಈಗ ಮಲ್ಚಿಂಗ್ ಎಲ್ಲ ಮಾಡ್ತಿರೋದ್ರಿಂದ ಸ್ವಲ್ಪ ಪರವಾಗಿಲ್ಲ.
ಹಾಂ ಹಾಂ,
ಬಟ್ ಇಲ್ಲಿ ನೋಡಿ, ಇಲ್ಲಿ ಏನೋ ಬಿದ್ದಿತ್ತು ಇಲ್ಲಿ ನೋಡಿ
ಇದು ಏನಿಲ್ಲ, ನಿಮ್ಮ ಒಂದು ತಾಯಿ ಬಾಳೆ ಇತ್ತಲ್ಲ, ತಾಯಿ ಬಾಳೆದು ತ್ಯಾಜ್ಯ ಆಯಿತು.
ಇದ್ರದ್ದು. ಹಾ, ಅದು ಕರಗ್ತಿದೆ ಅದು. ಹೌದು ಹೌದು ಹೌದು, ಅದು ಕರಿಗಿರೋದು ನೋಡಿ ಇಲ್ಲಿ.
ಆ ತ್ಯಾಜ್ಯದ ಗೊಬ್ಬರ ಇದು.
ಹೌದು ಹೌದು,
ಬೇರು ಗೀರು ಎಲ್ಲ ಇದೆ.
ಇದೆ. ಹೌದು, ಹಾಂ ಹಾಂ, ಹೌದು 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 ಹೌದು, ನಿಜ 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 ನಿಜ.
ಇದು ತಾಯಿ ಗಿಡ ಇದ್ದಿದ್ದ ಜಾಗ ಇದು. ಈ ದಿನ ಹಂಗೆ ಇದೆ ನೋಡಿ. ನೋಡಿ, ನೀರೆಷ್ಟು ಇಟ್ಕೊಳ್ಳುತ್ತೆ.
ಅದು ಆ್ಯಕ್ಚುಲಿ ಕಡಿಸ್ಕೂಡ್ದು ಅದು ತಾಯಿದು.
ಹ್ಞೂ,
ನಾ ಹೇಳಿದ್ನಲ್ಲ, ನನ್ನ ರೀಸನ್ ಏನಂದರೆ ಅಲ್ಲಿ ಎಲೆದು ರೋಗ ಅಲ್ವಾ, ಅದರಿಂದ ಇದಕ್ಕೆ ಬರ್ಬೋದೇನೋ ಅಂದ್ಬಿಟ್ಟು ಫುಲ್ ಕಡಿಸ್ದೆ, ಅಲ್ಲಿಗೆ ಹಾಕಿಸ್ದೆ.
ಓಕೆ. ಹಾಂ ಹಾಂ,
ಬಟ್ ಏನೂ ಹೆಲ್ಪ್ ಆಗಲಿಲ್ಲ. ಸೊ ನೆಕ್ಸ್ಟ್ ಸತಿ ಏನು ಕಡ್ಸೋಕೆ ಹೋಗಲ್ಲ.
ಓಕೆ.
ಗರ್ಕೆ ತುಂಬ ಇದೆ ನನ್ನ ಜಮೀನಲ್ಲಿ.
ಹಾಂ, ಆ ಥರ ಬಿಲಗಳು ನೋಡಿ ತುಂಬ ಇದ್ದಾವೆ ನಿಮ್ಮ ತೋಟದಲ್ಲಿ.
ಅಯ್ಯೋ ತುಂಬಾ ಇದೆ ಹಂಗೆ.
ಹಾಂ, ಈ ರೀತಿ ಮಣ್ಣನ್ನು ಒತ್ತರಿಸಿರುತ್ತಲ್ಲ, ಆ ಜಾಗದಲ್ಲಿ ಒಂದು ಬಿಲ ರೆಡಿ ಇರುತ್ತೆ, ಅಲ್ಲೊಂದೇನೋ ತೋಡ್ಕೊಂಡು ಹೋಗಿರುತ್ತೆ ನೋಡಿ.
ಹಾಂ, ಇರತ್ತೆ ಇರುತ್ತೆ, ಏನೋ ಇದೆ. ಹೌದು ಹೌದು. ಬಟ್ ಗಿಡಕ್ಕೆ ಏನು ತೊಂದರೆ ಮಾಡಿಲ್ಲ ಇಲ್ಲಿ ತನಕ, ಯಾವ ಗಿಡನೂ ಹೋಗಿಲ್ಲ.
ಹಾಂ ಹಾಂ,
ಅಥವಾ ತೆಂಗು ಅದಕ್ಕೆ ಹೋಯ್ತಾ ಏನೋ ಗೊತ್ತಿಲ್ಲ.
ಓಕೆ.
ಗ್ಲಿರಿಸಿಡ ಇದ್ರೆ ಬರಲ್ಲ ಅಂತಾರೆ ಇಲ್ಲಿ.
ಇಲ್ಲಿ ಓಕೆ.
ಇಲ್ಲಿ ನೋಡಿ, ಇಲ್ಲಿ ಗ್ಲಿರಿಸಿಡಿಯಾ ಪಕ್ಕದಲ್ಲೇ ಇದೆ.
ಹಾಂ
ಯಾರೋ ಹೇಳಿದ್ರು, ಬಂದು ತೋಟಕ್ಕೆ ಬಂದವ್ರು ಹೇಳಿದ್ರು, ಹಿಂಗಿದ್ರಲ್ಲ ತೆಗೆದ್ಬಿಟ್ಟು ಹಾಕ್ತಿರಲ್ಲ ನೀವು, ಅದು ಕೊಳತಾಗ ಆ ವಾಸನೆಗೆ ಬರಲ್ಲ ಅಂತ ಹೇಳಿದ್ರು.
ಹಾಂ ಹಾಂ. ಓಕೆ.
ಸೊ ಅದು ಮಾಡಬೇಕು. ನಂದು ಈ ಕಡೆ ಎಲ್ಲ ತುಂಬ ಫಲವತ್ತತೆ ಕಡಿಮೆ ಇದೆ.
ಹಾಂ,
ನಿಮ್ಗೆ ಹುಲ್ಲಿ ಸ್ಟ್ರಕ್ಚರಲ್ಲೇ ಗೊತ್ತಾಗೋಗುತ್ತೆ ನೋಡಿ, ಕಳೆ ಇದರಲ್ಲೇ.
ಹೌದು,
ಇಲ್ಲಿ ಕಳೆದು ವೈವಿಧ್ಯ ಮತ್ತು ವೈವಿಧ್ಯತೆ ಇಲ್ಲ, ಒಂದೇ ಥರ ಕಳೆ ಇದೆ.
ವೈವಿಧ್ಯತೆ ಇಲ್ಲ. ಹ್ಞೂ
ಏನಕ್ಕಂದ್ರೆ ನಂದು ಭೂಮಿ ಆ ಕಡೆ ಎತ್ತರ ಇದೆ, ಈ ಕಡೆ ತಗ್ಗಿದೆ.
ಹ್ಞೂ ಹ್ಞೂ. ಓಕೆ.
ನಾನು ಇವಾಗ ನಾನು ಇಲ್ಲೆಲ್ಲ ಟೆಂಚ್ ಇದೆ ಅಲ್ವಾ, ಈಗ ಎಷ್ಟೇ ಮಳೆ ಬಂದರೂ, ಮಳೆ ಬರ್ತಿರುವಾಗ ಬಂದ್ರೂ ನೀರು ನಿಂತ್ಕೊಳ್ಳೋದು ಗೊತ್ತೇ ಆಗಲ್ಲ ನನಗೆ, ನೀಟಾಗಿ ಒಳಗಡೆ ಹೊಟ್ಟೋಗಿರುತ್ತೆ.
ಹ್ಞೂ. ಓಕೆ.
ಬಟ್ ನಾ ಬರೋಕ್ಕೆ ಮುಂಚೆ ನಾನು ಈವನ್ ಈ ಜಮೀನು ತೊಗೊಂಡಾಗ ಒಂದು ಮಳೆ ಬಂದಿತ್ತು, 3-4 ದಿನ ಅಲ್ಲಿ ನೀರು ನಿಂತಿತ್ತು, ಅಲ್ಲೊಂದು ಸ್ವಲ್ಪ ಹಳ್ಳ ಆಯಿತು, ನೀರು ನಿಂತಿತ್ತು.
ಹ್ಞೂ. ಓಕೆ. ಹ್ಞೂ. ಓಕೆ.
ಅದೇನಾಗ್ತಿತ್ತು ಅಂದರೆ ಟಾಪ್ ಸಾಯಿಲೆಲ್ಲ ಇಲ್ಲಿ ವಾಶ್ ಆಗಿ ಅಲ್ಲಿ ಹಳ್ಳದಲ್ಲಿ ನಿಲ್ಲೋದು.
ಹಾಂ,
ಅದರಿಂದ ಇಲ್ಲಿ ಫಲವತ್ತತೆ ಕಡಿಮೆ ಇದೆ.
ಕಡಿಮೆ ಇದೆ.
ನಿಮ್ಗೆ ಅಡಕೆನಲ್ಲೂ ಇಲ್ಲಿ ಗೊತ್ತಾಗುತ್ತೆ, ಸ್ವಲ್ಪ ನೋಡಿ, ಸ್ವಲ್ಪ ಹಳದಿ ಮೇಲಿದೆ.
ಹ್ಞೂ ಹ್ಞೂ ಹ್ಞೂ.
ಹೊಸ ಎಲೆಗಳು ಪರವಾಗಿಲ್ಲ ಅನ್ಸುತ್ತೆ, ಹಸಿರಾಗಿ ಬರ್ತಿದೆ.
ಓಕೆ.
ಹಳೆ ಎಲೆಗಳೆಲ್ಲ ನೋಡಿ ಸ್ವಲ್ಪ ಹಳದಿ ಇದೆ ಇಲ್ಲಿ.
ಹ್ಞೂ. ಓಕೆ.
ಬಟ್ ಆ ಕಡೆ ನಿಮಗೆ ಇದು ಹಸಿರಾಗಿ ಚೆನ್ನಾಗಿ ಕಾಣುತ್ತೆ.
ಹಾಂ ಸರ್, ಅಂದರೆ ನೀವು ಒಂದು ಸ್ವಲ್ಪ ಆ ಬುಡಕ್ಕೆ ಏನಾದ್ರು ಒಂದು ಮಲ್ಚಿಂಗ್ ಮಾಡಿಸಿ ಬುಡಕ್ಕೆ.
ಅಂದರೆ ಏನು ಸಜೆಸ್ಟ್ ಮಾಡ್ತೀರಾ? ನಾ ಹುರುಳಿ ಹಾಕಿದ್ದೆ, ಹುರುಳಿ ಅಲ್ಲೆಲ್ಲ ಚೆನ್ನಾಗಿ ಬಂತು, ಈ ಕಡೆ ಬರಲಿಲ್ಲ.
ಹಾಂ. ಓಕೆ.
ನೆಕ್ಸ್ಟು ಅದಕ್ಕೆ ಹಾಕೋಣ ಅಂದ್ಬಿಟ್ಟು ಇದು ಏನಂತ ಸೀಗುಂಬಳಕಾಯಿ ಹಾಕಿಸ್ದೆ, ಎಲ್ಲ ಕವರ್ ಆಗಲಿ ಅಂತ.
ಇಲ್ಲ, ಇದು ಸಿಪ್ಪೆ ಇರುತ್ತಲ್ಲ, ಆ ಸಿಪ್ಪೆ ಮಲ್ಚಿಂಗ್ ಮಾಡಿಸ್ಬಿಡಿ.
ಹಾಂ, ತೆಂಗಿನ ಸಿಪ್ಪೆ, ತೆಂಗಿನ ಸಿಪ್ಪೆ.
ತೆಂಗಿನ ಸಿಪ್ಪೆ ಬೆಸ್ಟ್ ಅದು. ನಿಮಗೆ ಒಂದು ವರ್ಷ 2 ವರ್ಷ ಮಾತಾಡೋಂಗಿಲ್ಲ, ಗೊಬ್ಬರನೂ ಆಗುತ್ತೆ.
ಒಳ್ಳೆ ಇದು. ಹೌದು ಹೌದು, ಎಲ್ಲ ದೊಡ್ಡ ದೊಡ್ಡ ಗಿಡಕ್ಕೆ ಒಂದು 4-5 ಚಿಪ್ ಹಾಕಿಸ್ಬಿಟ್ಟು.
ಹೌದು.
ಹೌದು
ಏನಂತಂದರೆ ಭೂಮಿ ಫಲವತ್ತತೆ ಇಲ್ಲ ಅಂತ ನೀವೇ ಹೇಳ್ತಾ ಇದ್ದೀರಲ್ವಾ, ಹಂಗಾಗಿ ಆ ಜಾಗನ ಫುಲ್ಲು ಓಪನ್ ಬಿಟ್ಟರೆ ಇನ್ನೂ ಫಲವತ್ತತೆ ಕಳ್ಕೊಳ್ಳುತ್ತೆ.
ಹೌದು ಹೌದು ಹೌದು, ನಿಜ, ಕಳ್ಕೊಳ್ತಾ ಇರುತ್ತೆ.
ಆ ಗಿಡಕ್ಕೆ ಬರೋವಂಥ ಸಿಗುವಂಥ ಪೋಷಕಾಂಶಗಳು ಸಿಗಲ್ಲ.
ಹೌದು. ಅಲ್ಲ, ಅಲ್ಲಿ ಏನು ಇವಾಗ ಹಿಂಗೆ ಮಣ್ಣಿತ್ತು ಅಂದರೆ, ಇವಾಗ ಓಪನ್ ಇದೆ ಹಿಂಗೆ ಮಣ್ಣು ಅಂದರೆ ಇಲ್ಲಿ ಏನು ನನ್ನ ಮೈಕ್ರೋ ಆರ್ಗನಿಸಮ್ ನಿಲ್ಲಕ್ಕಾಗತ್ತೆ?
ಹ್ಞೂ. ಹೌದು ಹೌದು ಹೌದು, ಇಲ್ಲೇನಿಲ್ಲ.
ನಮಗೇ ನಿಲ್ಲಕ್ಕಾಗಲ್ಲ ಇಲ್ಲಿ.
ನಿಮ್ಮ ನೋಡಿ ನೋಡಿ, ಇಲ್ಲಿ ಮಣ್ಣು ನೋಡಿ, ಇಲ್ಲಿ ನಿಮ್ಗೆ ಇನ್ನೂ ತೇವ ಬೇಕಾಗಿತ್ತು.
ಮಣ್ಣಲ್ಲೇ ಗೊತ್ತಾಗೋದು ನೋಡಿ ನಿಮಗೆ. ಹೌದು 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 ಹೌದು
ಈ ಥರ ಪುಡಿ ಆಗಬಾರ್ದು ಮಣ್ಣು. ಹಂಗಾಗಿ ನಿಮಗೆ ಆ ಸಿಪ್ಪೆ ಹಾಕಿಸ್ಬಿಟ್ರೆ ತಪ್ಪಿದ್ರೆ ಏನೋ ಒಂದು ಮಲ್ಚಿಂಗ್ ಇದ್ದರೆ ಇಲ್ಲಿ ಕತ್ತಲ ಲೋಕ ಇರಬೇಕು ಒಟ್ಟಿನಲ್ಲಿ.
ಹೌದು ಹೌದು, ನಿಜ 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 ನಿಜ. ಅದೊಂದು ಮಾಡಿಸ್ಬೇಕು.
ಹೌದು.
ಆ ಕಡೆ ಏನು ಮಾಡಿಸ್ದೆ ಗೊತ್ತಾ ವಿನೋದ್? ಈ ಕಡೆ ಹಿಂಗಿದೆಯಲ್ಲ, ಆ ಕಡೆ ಏನು ಮಾಡಿಸ್ದೆ, ಸ್ವಲ್ಪ ಇದು ತೆಂಗಿನ ಎಲೆಗಳು ಸಿಕ್ತು.
ಹಾಂ ಹಾಂ.
ನಮ್ಮ ಸೋಮಳ್ಳಿಲಿರೋ ಯಾವ ತೋಟನೂ ಬಿಟ್ಟಿಲ್ಲ, ಎಲ್ಲ ತೆಂಗಿನ ಎಲೆ ತರಿಸಿ ಇಲ್ಲಿಗೆ ಹಾಕ್ಸ್ಬಿಟ್ಟಿದ್ದೀನಿ ತೆಂಗಿನ ಎಲೆನ.
ಓಕೆ.
ಅಲ್ಲಿ ನಿಮ್ಗೆ ಆ ಕಡೆ ಗೊತ್ತಾಗುತ್ತೆ, ಅಲ್ಲಿ ಬೇಗ ಇದಾಗ್ತಿದೆ.
ಅದು ಒಂದು ವರ್ಷ ಆಗಿದೆಯಾ ಹಾಕ್ಸಿ? ಇಲ್ಲ 6-7 ತಿಂಗಳಾಗಿದೆಯಾ?
6 ತಿಂಗಳು, ಜೂನು.
6 ತಿಂಗಳಾಗಿದೆಯಾ? ಬನ್ನಿ ನೋಡೋಣ, ಆ ಜಾಗ ನೋಡೋಣ ಈಗ.
ಹಾಂ ನೋಡಿ.
ಈ ಜಾಗ ಫುಲ್ ಕವರ್ ಆಗಿದೆ, ಭೂಮಿ ಏನು ಎಕ್ಸ್ಪೋಸ್ ಆಗ್ತಾಯಿಲ್ಲ.
ಹೌದು ಹೌದು
ಫುಲ್ ಇಲ್ಲೆಲ್ಲ ನೋಡಿ ಗೊಬ್ಬರ ಆಗ್ತಾಯಿದೆ.
ಹೌದು,
ಇದೊಂದು ವರ್ಷ ಆಗುತ್ತೆ ಅಲ್ವಾ ಕರಗಕ್ಕೆ? ಒಂದು ವರ್ಷ 1.5 ವರ್ಷ ಆಗುತ್ತೆ.
ಆಗತ್ತೆ, ಆರಾಮಾಗಿ ಆಗತ್ತೆ, ಆಗತ್ತೆ, ಹಿಂಗೆ ಇರುತ್ತೆ.
ಅಲ್ಲಿ ತನಕ ಭೂಮಿ ಹಿಂಗೆ ಇರುತ್ತೆ.
ಹೌದು.
ಮತ್ತು ಅದು ಫುಲ್ ಗಮ್ ಅಂತ ಇರುತ್ತೆ ಮಣ್ಣು.
ಹ್ಞೂ
ಹಾಂ, ಈ ಮಣ್ಣಿಗೂ ಬೇರೆ ಮಣ್ಣಿಗೂ ವ್ಯತ್ಯಾಸ ನೋಡಿದ್ರೆ ಅಲ್ಲೇನು ಗಮ್ ಅಂತ ಇರಲ್ಲ.
ಹೌದು ಹೌದು. ಇದು ಈ ವಾಸನೆ ನನಗೆ ಯಾವುದ್ರದ್ದು ನೆನಪು ಕೊಡತ್ತೆ ಅಂದರೆ, ನಾನು ಹೇಳ್ತೀನಲ್ಲ ಪಾಟಲ್ಲಿ ಇದು ಮಾಡ್ತಿದ್ದೆ ಅಂತ, ಕಂಟೈನರಲ್ಲಿ ತಾರಸಿ ಮೇಲೆ ತರಕಾರಿ.
ಹಾಂ ಹಾಂ ಹಾಂ
ಆಗ ಮಣ್ಣು ಸ್ವಲ್ಪ ವರ್ಮಿ ಕಾಂಪೋಸ್ಟ್ನ ತರಿಸ್ತಿದ್ದೆ ಅಮೆಝಾನಿಂದ.
ಓಕೆ.
ತರಿಸಿ ಮಿಕ್ಸ್ ಮಾಡಿದಾಗ ಆ ವರ್ಮಿ ಕಾಂಪೋಸ್ಟ್ ಸ್ಮೆಲ್ ಹಿಂಗಿರೋದು.
ಹಾಂ ಹಾಂ ಈ ಇಲ್ಲ, ವರ್ಮಿ ಕಾಂಪೋಸ್ಟ್ ಇದೆ.
ಇಲ್ಲಿ ನೋಡಿ, ಯಾವ ವರ್ಮಿ ಕಾಂಪೋಸ್ಟ್ ಇಲ್ಲ, ಅದೇ ಸ್ಮೆಲ್ ಇದೆ ಇಲ್ಲಿ. ಇದೇ ವರ್ಮಿ ಕಾಂಪೋಸ್ಟ್ ಅಲ್ಲ, ನಾನು ಅದೇ ಎರೆಹುಳ, ನಾಟ್ ದೇಸಿ ಎರೆಹುಳ.
ಅಲ್ಲ ಅಲ್ಲ, ಅದು ಎರೆಹುಳು ಬಂದು ಅದು ಹೋಗಿರುತ್ತೆ, ಅದ್ರ ವಾಸನೆನೂ ಇರುತ್ತೆ ಇದರಲ್ಲಿ.
ಹಾಂ ಹೌದು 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 ಹೌದು, ಅದೇ ಸ್ಮೆಲ್ ಬರ್ತಿದೆ ನೋಡಿ.
ಹಾಂ, ನಮ್ಮ ಜನ ವರ್ಮಿ ಕಾಂಪೋಸ್ಟ್ ಅಂದರೆ ಎಲ್ಲಿಂದನೋ ತಂದು ಹಾಕ್ಬೇಕು, ಕಾಸು ಕೊಟ್ಟು ತರಬೇಕು, ಕೆಜಿಗೆ 10 15 ಹಿಂಗೆಲ್ಲ ಕೊಟ್ಟು ತರಬೇಕು ಅಂತಾರೆ.
ಎಲ್ಲಿಂದಾನೋ ತಂದು ಹಾಕೋದಲ್ಲ ಇಲ್ಲಿ. ಹೌದು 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 ಹೌದು, ಅಷ್ಟೆ.
ಫ್ರೀಯಾಗಿ ಸಿಗುತ್ತೆ. ಇದೊಂದು ಮಾಡಿಬಿಡ್ಬೇಕಷ್ಟೇ ನಾವು.
ಏನೇ ಬಂದರೂ ಟ್ರೆಂಚ್ಗೆ ಹಾಕ್ಬಿಟ್ಟು ಜೀವಾಮೃತ ಕೊಟ್ಕೊಂಡು ಹೋದರೆ ಆಯಿತು.
ಹೌದು, ನಿಮಗೆ ಈ ವಾಸನೆ ಇನ್ನು 6 ತಿಂಗಳಿಗೆ ದ್ವಿಗುಣ ಆಗಿರುತ್ತೆ, ಇದ್ರ ಡಬ್ಬಲ್ ವಾಸನೆ ಆಗಿರುತ್ತೆ.
ಹೌದು. ಹ್ಞೂ ಹೌದಾ? ಹಾಂ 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 ಹಾಂ.
ಅಂದರೆ ತೇವಾಂಶ ಮಾತ್ರ ಕೊಡ್ತಾ ಇರಬೇಕು. ತೇವಾಂಶ ಇಲ್ಲ ಅಂದರೆ ಯಾವುದೇ ವಾಸನೆ ಬರಲ್ಲ ಸರ್.
ಏನು ಅದು ಇದ್ರ ಥರ ಏನೋ ಧೂಳು ಥರ ಆಗಿರತ್ತೆ ಅಷ್ಟೇ.
ಎಷ್ಟೋ ವರ್ಷಗಳಿಂದ, ಎಷ್ಟೋ ವರ್ಷ ಅಲ್ಲಿ ಒಂದು 20-25 ವರ್ಷನೇ ಅಲ್ಲಿ ಅವರು ಸಾವಯವ ಕೃಷಿ ಮಾಡ್ತಾನೆ ಬಂದಿರ್ತಾರೆ ಅಂದ್ಕೊಳ್ಳಿ.
ಹೌದು ಹೌದು. ಹ್ಞೂ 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 ಹ್ಞೂ
ಅಲ್ಲಿ ತೇವಾಂಶ ಒಂದು 2 ತಿಂಗಳು 3 ತಿಂಗಳು ನೀರೇ ಕೊಡಲ್ಲ ಆ ಭೂಮಿಗೆ.
ಹ್ಞೂ ಹ್ಞೂ ಹ್ಞೂ
ತೇವಾಂಶ ಇಲ್ಲ ಅಂದರೆ ಆ ಭೂಮಿನೂ ಕೂಡ ಏನೂ ಇಲ್ಲ ಆ ಭೂಮಿಲಿ ಅಂತ ಅನ್ನಿಸ್ಬಿಡುತ್ತೆ.
ನೀರಿಲ್ಲ ಅಂದರೆ ಮೈಕ್ರೋ ಆರ್ಗನಿಸಮ್ ಸತ್ತೋಗುತ್ತೆ, ಆಮೇಲೆ ವಾಪಸ್ ಮಾಡಿ ಧೂಳಾಯಿತು.
ಹೌದು, ಫುಲ್ಲು ಗಟ್ಟಿ ಆಗುತ್ತೆ ಭೂಮಿ.
ಹೌದು ಹೌದು.
ಹಾಂ, ಏನಿದು ಇವ್ರ ಭೂಮಿನ, ನಾನು ಹೋದ್ ಸಲ ಬಂದಿದ್ನಲ್ಲ ಆ ತೋಟನ ಇದು ಅಂತ ಅನ್ಸುತ್ತೆ, ಹಂಗೆ ಅನ್ಸ್ಬಿಡುತ್ತೆ ನಿಮಗೆ.
ಹೌದಾ? ಓಕೆ. ಹಾಂ ಹಾಂ ಹಾಂ.
ಮೇಲ್ಗಡೆ ಮಾತ್ರ ಚೆನ್ನಾಗಿರುತ್ತೆ, ಕೆಳಗಡೆ ಭೂಮಿ ಚೆನ್ನಾಗಿರಲ್ಲ. ಯಾಕಂದರೆ ನೀವು ನೀರೇ ಕೊಟ್ಟಿರಲ್ವಲ್ಲ.
ಆಳದಲ್ಲಿರತ್ತೆ ನಾವು ಮೋಸ್ಟ್ಲಿ, ಮೇಲ್ಗಡೆ ಹೋಗಿರತ್ತೆ.
ಕೆಳಗಡೆ ಹೋಗ್ತಾ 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 ತೇವಾಂಶ ಇರುತ್ತೆ, ಆ ಬೇರುಗಳಲ್ಲೂ ಆ ಒಂದು ಸತ್ವ ಇರುತ್ತೆ.
ಹಾಂ ಇರತ್ತೆ, ಹೌದು. ಹಾಂ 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 ಹಾಂ.
ಆದರೆ ಭೂಮಿ ಮೇಲ್ಪದ್ರ ಏನಿರುತ್ತೆ, ನೀರೇ ಇಲ್ವಲ್ಲ, ನೀರು ಕೊಟ್ಟೇ ಇಲ್ವಲ್ಲ ಅವರು, ಹಂಗಾಗಿ ತೇವಾಂಶನೇ ಇರಲ್ಲ.
ಹೋಗ್ಬಿಡ್ರಿ. ಹಾಂ ಹೌದು, ನಿಜ ನಿಜ ನಿಜ. ಈ ಕಡೆ ನಾನು ಹೊಸ ಪ್ಲಾಟ್ ಮಾಡುವಾಗ ನನಗೆ ಹಳೆ ಪ್ಲಾಟಲ್ಲಿ ಮಲ್ಚಿಂಗ್ದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ನನಗೆ.
ಹಾಂ, ಓಕೆ.
ಹುರುಳಿ ಹಾಕಿಸ್ದೆ, ನನ್ನ ಅದೃಷ್ಟನೋ ದುರದೃಷ್ಟನೋ ಗೊತ್ತಿಲ್ಲ, ಹುರುಳಿ ಹಾಕಿದ ದಿನ ಜೋರು ಮಳೆ ಬಂದು ಎಲ್ಲ ಕೊಚ್ಕೊಂಡು ಹೊಟ್ಟೋಯ್ತು, ಬರೀ ಡೌನಲ್ಲಿ ಹುರುಳಿ ಬಂತು.
ಹ್ಞೂ, ಓಕೆ. ಹಾಂ,
ಕೊನೆಗೆ ಆಮೇಲೆ ಇನ್ನೂ ಏನೇನೋ ಹಾಕಿದೆ, ಅವರೆಕಾಯಿ ಹಾಕಿದೆ, ಅವರೆಕಾಯಿ ಸ್ವಲ್ಪ ಬಂತು, ಬರಲಿಲ್ಲ. ಕೊನೆಗೆ ಈ ಕಡೆ ಏನು ಮಾಡ್ತೀನಿ ನಾನು, ಇಲ್ಲಿ ಸ್ವಲ್ಪ ಅಕ್ಕಪಕ್ಕದಲ್ಲಿ ಗರಿ ಸಿಕ್ತಿತ್ತು, ಇಲ್ಲಿ ತೆಂಗಿನ ತೋಟಗಳಿದೆ ಸುತ್ತಲೂ.
ಓಕೆ.
ಆ ತೆಂಗಿನ ತೋಟದಲ್ಲಿ ಯಾವ್ದಾದ್ರು ಗರಿ ಅಲ್ಲಿ ಇಲ್ಲಿ ತೆಂಗಿನ ತೋಟದಲ್ಲಿ ಗರಿ ಬಿದ್ದರೆ ಏನು ಮಾಡ್ತಾರೆ ಅಂದರೆ ಒಂದು ಕಡೆ ಇದು ಗುಡ್ಡೆ ಹಾಕ್ಬಿಡ್ತಾರೆ, ಹಾಂ ಸುಟ್ಟಾಕ್ತಾರೆ, ಒಟ್ಟಿನಲ್ಲಿ ಯೂಸ್ ಮಾಡಲ್ಲ.
ಹ್ಞೂ, ಗುಡ್ಡೆ ಹಾಕ್ತಾರೆ, ಸುಟ್ಟಾಕ್ತಾರೆ ಒಬ್ಬೊಬ್ಬರು, ಯೂಸ್ ಮಾಡಲ್ಲ. ಹೌದು.
ಸರಿ ನನಗೆ ಕೊಡಿ ಅಂದ್ಬಿಟ್ಟು ನಾನು ಎಲ್ಲ ಊರಲ್ಲಿಂದ ಎಲ್ಲ ತೊಗೊಂಬಂದು ಇಲ್ಲಿ ಮಲ್ಚಿಂಗ್ ಅಂತ ಮಾಡ್ತೀನಿ ನೋಡಿ.
ಓಕೆ.
ನಂಗೆ ಒಂದೆರಡು ಸತಿ ಸಸಿ ಇದ್ದಾಗ ಕಳೆ ಕೀಳ್ಸೋದು ತಪ್ಪಿತು, ಸಸಿ ಇದ್ದಾಗ ಕಳೆ ಕೀಳಿಸ್ಬೇಕಲ್ಲ, ಆಗ ತಪ್ಪಿತು.
ಹಾಂ, ಓಕೆ. ಹಾಂ,
ಮುಖ್ಯ ಏನಿಲ್ಲ ಮಣ್ಣು ಅಷ್ಟು ಇಲ್ಲಿ ನೋಡಿ,
ನೋಡಿ
ಇದು ಏನು 5 ತಿಂಗಳು ಮಣ್ಣು, ಇದು 6 ತಿಂಗಳು ಮಣ್ಣು.
6 ತಿಂಗಳಾಗಿದೆ ಗರಿ ಹಾಕಿ.
ಹಾಂ
ಓಕೆ.
ಅಲ್ಲ, ಗರಿ ಹಾಕಿ ಒಂದು 4 ತಿಂಗಳಾಗಿರ್ಬೇಕಷ್ಟೇ.
ಹ್ಞೂ ಹ್ಞೂ
ನಾನು ಇಲ್ಲಿಗೆ ಜೀವಾಮೃತ ಕೊಡೋಕೆ ಸ್ಟಾರ್ಟ್ ಮಾಡಿ 4 ತಿಂಗಳಾಯ್ತು, 6 ತಿಂಗಳಾಯಿತು.
6 ತಿಂಗಳಾಗಿದೆ.
ಹಾಂ
ಓಕೆ. ನೀವು ಕ್ರಮೇಣ ಮಾಡ್ಕೊಬರ್ತಾ ಇದ್ದೀರಲ್ಲ, ಮೊದಲು ಈ ಸೈಡ್ ಮಾಡಿದ್ರಿ.
ಫಸ್ಟು ಆ ಪ್ಲಾಟ್ ಮಾಡಿದೆ ಸರ್. ಏನಕ್ಕೆ ಅಂದರೆ ನಾನು ಈ ಕಡೆ ತೊಗೊಂಡಾಗ ಈ ಕಡೆ ಬಾಳೆ ಇತ್ತು.
ಹಾಂ,
ನಾನು ತೊಗೊಂಡವ್ರು ಓನರ್ ಇದ್ರಲ್ಲ, ಅವ್ರು ಬಾಳೆ ಹಾಕ್ಬಿಟ್ಟಿದ್ರು, ಅವ್ರು ಕೆಮಿಕಲಲ್ಲಿ ಮಾಡಿದ್ರು ಅವರು.
ಓಕೆ.
ಸೊ ಈ ಪ್ಲಾಟ್ ಬಿಟ್ಕೊಂಡು ನಾನು ಆ ಪ್ಲಾಟ್ ಡೆವಲಪ್ ಮಾಡಿಕೊಂಡೆ, 1.75 ಎಕರೆ.
ಹಾಂ ಹಾಂ, ಓಕೆ.
ಈ ವರ್ಷಕ್ಕೆ ಈ ಪ್ಲಾಟ್ ಮುಗಿಸ್ದೆ.
ಹಾಂ ಸರ್.
ಇದು ನಂದು 5-6 ತಿಂಗಳು ಅಂತ ಇಟ್ಕೊಳ್ಳಿ,
ಹ್ಞೂ ಹ್ಞೂ ಹ್ಞೂ
6 ತಿಂಗಳು ಪ್ಲಾಟು. ಇಲ್ಲೊಂದು ಚೇಂಜ್ ಏನು ಮಾಡಿದ್ದೀನಿ ಅಂದರೆ, ಇಲ್ಲಿ 2 ಅಡಿಕೆಗಳ ಮಧ್ಯೆ ಇಲ್ಲೂ ನಾನು ತೊಗರಿನೇ ಹಾಕಿದ್ದೆ.
ಹ್ಞೂ ಹ್ಞೂ.
ಬಟ್ ತೊಗರಿ ಎಷ್ಟೋ ಕಡೆ ಬರಲಿಲ್ಲ ಇಲ್ಲಿ.
ಓಕೆ.
ಅದಕ್ಕೆ ಏನು ಮಾಡಿದೆ, 2 ಅಡಿಕೆಗಳ ಮಧ್ಯೆ ಪಪ್ಪಾಯ ಹಾಕಿದೆ.
ಪಪ್ಪಾಯ.
ಇದು ನಂಬರ್ 15 ಪಪ್ಪಾಯ ಅಂತ, ಇದು ಇಂಪ್ರೂವೈಸ್ಡ್ ವೆರೈಟಿ ಅಂತೆ.
ಓಕೆ.
ನಮ್ಮ ನಾಟಿ ಪಪ್ಪಾಯದ ಇಂಪ್ರೂವೈಸ್ಡ್ ವೆರೈಟಿ ಅಂತೆ, ರೆಡ್ ಲೇಡಿಯ ಅದು ಅಲ್ಲ ಇದು, ವೈರಸ್ ಗೀರಸ್ ಬರಲ್ಲ ಅಂತ ಹೇಳ್ತಾರೆ.
ಹಾಂ ಹಾಂ. ಓಕೆ. ಹ್ಞೂ ಹ್ಞೂ.
ಅದಕ್ಕೆ ನಂಬರ್ 15 ಅಂತ ಹಾಕ್ಸಿದ್ದೀನಿ. ಇನ್ನು 3 ತಿಂಗಳಾಗಿರಬೇಕು.
ಓಕೆ.
ಅಡಿಕೆ ಪಪ್ಪಾಯ, ಅಡಿಕೆ ಪಪ್ಪಾಯ.
ಅರಿಶಿನ.
ಹೌದು, ಅರಿಶಿನ.
ಓಕೆ.
ಅರಿಶಿನದಲ್ಲೂ ನೋಡಿ ನನಗೆ ಇದು ಅಷ್ಟೇ, ಏನೋ ಇದು ಫಂಗಸ್ಸೇ, ಇದು ಹಳದಿ ಆಗಿದೆಯಲ್ಲ ಇದು ಫಂಗಸ್ಸು, ಬಟ್ ಎಷ್ಟೋ ಬರುತ್ತೆ.
ಹ್ಞೂ. ಓಕೆ. ಹಾಂ. ಹೌದು.
ನಿಮ್ಮ ವಿಡಿಯೋದಲ್ಲೇ ನೋಡಿದ್ದೆ ಅನ್ಸುತ್ತೆ ನಾನು, ನೀವು ಚಂದ್ರಶೇಖರ್ನವ್ರು ವಿಡಿಯೋ ಮಾಡಿದ್ರಿ, ಜ್ಞಾಪಕ ಇದೆಯಾ?
ಹಾಂ.
ಚಿಕ್ಕಮಗಳೂರು ಚಂದ್ರಶೇಖರ್ ಅವರು, ಅವರೊಂದು ನಿಮ್ಮ ವಿಡಿಯೋದಲ್ಲೇ ಒಂದು ಮಾತು ಹೇಳಿದ್ದಾರೆ.
ಚಿಕ್ಕಮಗಳೂರು ಚಂದ್ರಶೇಖರ್ ಸರ್, ಹೌದು.
ಅವ್ರು ಏನು ಹೇಳಿದ್ದಾರೆ, ಅವ್ರು ಕೋಕೋ ಇದು ಕಾಫಿ ಗಿಡದ ಎಕ್ಸ್ಪ್ಲನೇಷನ್ ಇಟ್ಕೊಂಡು ಹೇಳ್ತಾರೆ. ನಿಮಗೆ ಹೇಳಿದಿರೋದು ಅನ್ಸುತ್ತೆ ಕರೆಕ್ಟು. ಫಸ್ಟ್ ವರ್ಷ ಅದಕ್ಕೆ ಬಂದು ಹಾಕಿದಾಗ ಅದು ಕೆಮಿಕಲಲ್ಲಿ ಬಂದಿರೋದು ಬೀಜ ಎಲ್ಲ, ಅದಕ್ಕೆ ತಲೆ ಬಿಡೋ ಗೊತ್ತಿರಲ್ಲ, ತಾನು ಕೇಳಿ ತೊಗೋಬೇಕು ಅಂತ.
ಹ್ಞೂ. ಹೌದು.
ಎರಡನೇ ವರ್ಷದ ಎಂಡ್ ಅಷ್ಟೊತ್ತಿಗೆ ಅದಕ್ಕೆ ಏನೋ ಗೊತ್ತಾಗತ್ತಂತೆ, ಓ ನಾನೇ ಕೇಳಬೇಕಾ ಅಂತ. ಮೂರನೇ ವರ್ಷ ಅದು ಕನ್ವರ್ಟ್ ಆಗತ್ತಂತೆ.
ಹ್ಞೂ.
ನಾನು ಅರ್ಶಿನದಲ್ಲಿ ಅದೇ ಅಂದ್ಕೊಂಡಿದ್ದೀನಿ. ಫಸ್ಟ್ ವರ್ಷ ನಂಗೆ ಎಷ್ಟು ಈಲ್ಡ್ ಬರೋದು ಗೊತ್ತಿಲ್ಲ, ಬರುತ್ತೆ, ಬಟ್ ಅವ್ರು 10 kg ತೆಗೆದ್ರೆ ನನಗೊಂದು 4 kg 5 kg ಬರ್ಬೋದು.
ಓಕೆ. ಹಾಂ.
ಇದನ್ನು ನಾನು ಬೀಜ ಮಾಡಿ ಹಾಕಿ ನೆಕ್ಸ್ಟ್ ಇದಕ್ಕೆ ಹಾಕ್ತೀನಿ, ಆ ಕಡೆಗೆ ಹಾಕ್ತೀನಿ, ಈ ಕಡೆಗೂ ಹಾಕ್ತೀನಿ, ಅದು ಪೆರಿನಿಯಲ್ ಮಾಡ್ತೀನಿ.
ಓಕೆ. ಹ್ಞೂ ಹ್ಞೂ.
ನನ್ನ ಇದು ಏನಂದರೆ 3 ವರ್ಷಕ್ಕೆ ನಂದೇ ಬೀಜ, ಇದು ಮೂರನೇ ತಲೆಮಾರ್ಗದು ನೀಟಾಗಿ ಇಲ್ಲಿಗೆ ಒಗ್ಬಿಡ್ಬೇಕದು.
ಹೌದು. ಹೋಗಿರುತ್ತೆ, ಹೌದು.
ಅದು ನನ್ನ ಬಿಲೀಫ್.
ಹೌದು, ಸೇಮ್ ಬಾಳೆ ಥರ ಎಲ್ಲ ಹೇಳ್ಕೊಡಿರುತ್ತೆ ಆ ಒಂದು ಬೀಜಕ್ಕೆ.
ಬಾಳೆ ಥರ ಅಷ್ಟೇ ಗೊತ್ತಾಗೋಗಿರುತ್ತೆ, ಇಲ್ಲಪ್ಪ ನಾನೇ ಕೇಳಿ ಗುದ್ದಾಡ್ ತೊಗೋಬೇಕು ಊಟ, ಯಾರೂ ನನಗೆ ಬಂದು ಹಾಕಲ್ಲ ಅಂತ.
ಹೌದು.
ಇದು ನಿಮ್ಮ ಇಲ್ಲಿ ಅಯ್ಯೋ ಚಂದ್ರಶೇಖರನ್ ಅವರು ಹೇಳಿದ್ದು, ಅದರಲ್ಲಿ ಲಾಜಿಕಲ್ ಅನ್ನಿಸ್ತು.
ಹೌದು ಸರ್, ಹೌದು. ಹೌದು. ಹೌದು ಹೌದು.
ಇಲ್ಲಿ ನಾನು ಜಾಗ ಬಿಟ್ಕೊಂಡಿದ್ದೀನಿ 72 by 72.
ಹಾಂ ಸರ್. ಹಾಂ.
ಮುಂದೆ ಏನಾದರೂ ತೋಟದ ಮನೆ ಚಿಕ್ಕದಾಗಿ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಮತ್ತು ಮುಖ್ಯ ನನಗೆ ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಇಲ್ಲೆಲ್ಲ ಬೆಡ್ಗಳಿದೆಯಲ್ಲ, ಇಲ್ಲಿ ತರಕಾರಿ ಬೆಳ್ಕೊಳ್ಳೋಣ ಅಂತ.
ಹ್ಞೂ. ಓಕೆ.
ಎಲ್ಲ ಮುಚ್ಚಿಸಿಟ್ಟಿದ್ದೀನಿ ಬೆಡ್ನ, ಇಲ್ಲಿ ತರಕಾರಿ ಬೆಳ್ಕೊಳ್ಳೋಣ ಅಂತ.
ಹ್ಞೂ ಹ್ಞೂ.
ಇಲ್ಲಿ ನೋಡಿ ಬದನೆಕಾಯಿ ಹಾಕಿದ್ದು, ಇನ್ನೊಂದು ಎಕ್ಸಾಂಪಲ್ ನೋಡಿ, ಬದನೆಕಾಯಿ ಹಾಕಿದ್ದು ಇಲ್ಲಿ, ಅದು ಪಾಪ ಬರ್ತಾ ಇದೆ. ಅದಕ್ಕೂ ಕೆಮಿಕಲ್ ಕೇಳಿ ಕೇಳಿ ಇದು ಅನಿಸುತ್ತೆ, ನಾ ಏನೂ ಕೊಟ್ಟಿಲ್ಲ ಇಲ್ಲಿ.
ಹಾಂ ಹಾಂ ಹಾಂ.
ಈಗ ಕಾಯಿ ಬಿಡ್ತಿದೆ.
ಹೌದು.
ಮನೆ ಮಟ್ಟಕ್ಕೆ ಬೆಳ್ಕೊಳ್ಳೋಣ ಅಂತ. ಅಲ್ಲಿ ಇದು ಚಿಲ್ಲಿ ಹಾರ್ವೆಸ್ಟ್ ಆಯಿತು.
ಹ್ಞೂ ಹ್ಞೂ.
ಇದು ಸ್ವಲ್ಪ ಕಳೆ ಗಿಳೆ ಕಿತ್ಸಿ ನೀಟಾಗಿ ಇದು ಮಾಡಬೇಕು.
ಓಕೆ.
ಮೆಣಸಿನ್ಕಾಯಿ ನನ್ಗೆ ಚೆನ್ನಾಗಿ ಬಂತು, ಒಂದು 1200 kg harvest ಮಾಡಿದ್ದೀನಿ.
ಓ, ಪರವಾಗಿಲ್ಲ. ಅದು ಎಲ್ಲಿ ಹಾಕಿದ್ರಿ?
ಎಲ್ಲಿ ಮಾರಿದೆ ಅಂತ ಕೇಳ್ತಿದ್ದೀರಾ?
ಮಾರಿದ್ರಿ, ಎಲ್ಲಿ ಮಾರಿದ್ರಿ?
ಮಾರ್ಕೆಟ್ಗೆ 1200 kg ಏನು ಮಾಡಲಿ, ಸ್ವಲ್ಪ ಇಟ್ಕೊಂಡಿದ್ದೀನಿ, ಹೀಗೆ ಕೆಂಪಾಗಿರುತ್ತಲ್ಲ ಅದೇ ಇಟ್ಕೊಂಡು ಒಣಗಿಸಿಟ್ಟಿದ್ದೀನಿ.
ಅದೇನೆ 1200 kg. ಹಾಂ ಹಾಂ
ಸೊ ಇಲ್ಲಿ ತನಕ ನಂದು ಕೃಷಿಗಳದ್ದಾಯ್ತಲ್ವಾ, ಇನ್ನೊಂದು ಸ್ವಲ್ಪ ದಿನ ಬೇಕು ಅನ್ಸುತ್ತೆ ನನಗೆ ಸ್ಟೆಬಿಲೈಸ್ ಆಗಬೇಕು ಅಂದರೆ.
ಹಾಂ. ಹ್ಞೂ ಹ್ಞೂ.
ಒಂದು ಫಂಗಲ್ದೊಂದು ಹೆಂಗೆ ಕಂಟ್ರೋಲ್ ಮಾಡೋದು ಸ್ವಲ್ಪ ಕಲ್ತ್ಕೊಂಡ್ರೆ ನನಗೆ ಕೃಷಿನಲ್ಲಿ ಒಂದು ಹತೋಟಿಗೆ ಬಂತು ಅಂತ.
ಓಕೆ.
ಒಂದು ನನಗೆ ರೂಡ್ ಅವೇಕ್ನಿಂಗ್, ರೂಡ್ ಶಾಕ್ ಅಂತ ಏನಂದರೆ, ಬಾಳೆ ಮಾರಕ್ಕೆ ಹೋದಾಗ 6.5 kg ಇದ್ದಿದ್ದು ಅರ್ಧ ಪ್ರೈಸ್ ಅಂತ ತೊಗೊಂಡ್ರು.
ಹಾಂ ಹಾಂ.
ಇನ್ನೂ ಎಷ್ಟೋ ಜನ ಏನು ಹೇಳ್ತಾರೆ ಅಂದರೆ, ಇನ್ನೂ ಕಡಿಮೆ ಬಂದಿರೋ ಸರ್ ನಿಮಗೆ 1/4 ಪ್ರೈಸ್, ಅಂದರೆ ಕಾಲು ಭಾಗದ ಪ್ರೈಸ್ ಅಂತ ತೊಗೊಳ್ತಾರೆ ಅಂತ.
ಹ್ಞೂ
ಮತ್ತು ಇಲ್ಲಿ 1200 kg ಮೆಣಸಿನ್ಕಾಯಿ ಮಾರಿದೆ, ರೇಟ್ ಸಿಗಲಿಲ್ಲ, ಅದು ಬೇರೆ ಮಾತು.
ಹ್ಞೂ ಹ್ಞೂ
ನಂಗೆ ಲಾಭ ಎಷ್ಟಾಗಿರ್ಬೋದು ಹೇಳಿ?
ಎಷ್ಟಾಗಿರ್ಬೋದು?
6,000 ರೂಪಾಯಿ ಲಾಭ, 4.5 ರೂಪಾಯಿ kg ಬಂದಂಗೆ ಆಯಿತು ನನಗೆ.
ಹಾಂ ಹಾಂ.
ನಂದು ಸ್ವಲ್ಪ ಎಕ್ಸೆಪ್ಷನಲ್ ಕೇಸ್, ಏನಕ್ಕಂದರೆ ನಾನೇ ಕೆಲಸ ಮಾಡಿ, ನಾನೇ ಏನೋ ಚಿಕ್ಕ ಇದರಲ್ಲಿ ಕಳೆ ಕೀಳಿಸಿ ನಾನೇ ಹಾರ್ವೆಸ್ಟ್ ಮಾಡಿದರೆ ಒಂಥರ ನನಗಿನ್ನೂ ಲಾಭ ಜಾಸ್ತಿ ಆಗಿರೋದು. ಬಟ್ ನಾನಿರೋದು ಮೈಸೂರಲ್ಲಿ, ವಾರಕ್ಕೊಂದಿನ ಬರ್ತೀನಿ, ಅದರೆಲ್ಲ ಉಳಿಸ್ಕೊಂಡು ಒಂದು 6,000 ರೂಪಾಯಿ ಲಾಭ ಆಯಿತು.
ಹ್ಞೂ
ಆಗ ನನಗೆ ಗೊತ್ತಾಯಿತು.
ಹ್ಞೂ ಹ್ಞೂ
ಮತ್ತು ನಾನು ಇಲ್ಲಿ ಮಾರ್ಕೆಟ್ ಪ್ರೈಸ್ ನೋಡ್ತು ಅಂದ್ರೆ 100 ರೂಪಾಯಿ ಕಡಿಮೆ ಇಲ್ಲ ಈ ಮೆಣಸಿನ್ಕಾಯಿ, ನಂಗೆ ಸಿಕ್ಕಿದ್ದು 4.5 ರೂಪಾಯಿ.
ಹ್ಞೂ ಹ್ಞೂ ಹ್ಞೂ.
ಸೊ ಆಗ ನಂಗೆ ಏನು ಅನ್ಸಂದರೆ ಡೈರೆಕ್ಟ್ ಮಾರ್ಕೆಟಿಂಗ್ ಅದೊಂದು ಕಲಿಬೇಕು ಅಂತ, ಅದ್ರದ್ದೊಂದು ಸ್ವಲ್ಪ ಟೈಮ್ ತೊಗೊಂಡು ಯೋಚನೆ ಮಾಡಬೇಕು.
ಓಕೆ.
ನೆಕ್ಸ್ಟ್ ಅದೊಂದು ಯೋಚನೆ ಮಾಡಬೇಕು ನಾನು, ಮೆಣಸಿನ ಪುಡಿ, ಅರ್ಶಿನ ಪುಡಿ ಮಾಡೋದು.
ಹೌದು. ಹ್ಞೂ ಹ್ಞೂ. ಹಾಂ ಹೌದು. ಇದೆಲ್ಲ ಚೆನ್ನಾಗಿ ಬಂದಿದೆ ಹಂಗಾರೆ.
ಇದು ತುಂಬ ಚೆನ್ನಾಗಿ ಬಂದಿತ್ತು ಸರ್.
ಹ್ಞೂ ಹ್ಞೂ.
ಇದು ಮೆಣಸಿನ್ಕಾಯಿ ಬೆಳೆಯೋಕ್ಕೆ ಆಗಲ್ಲ ಅಂತಾರೆ ಎಷ್ಟೋ ಜನ.
ಯಾವ ವೆರೈಟಿ ಇದು?
ಇದು ಬುಲೆಟ್ ಮೆಣಸಿನ್ಕಾಯಿ ಅಂತಾರೆ, ಕೇರಳ ಕಡೆಗೆ ತುಂಬ ಹೋಗುತ್ತೆ
ಬುಲೆಟ್ ಮೆಣಸಿನ್ಕಾಯಿ. ಹಾಂ ಹಾಂ
ಇದೆಲ್ಲ. ಇದು ಹೈಬ್ರಿಡ್ ಬೀಜಗಳಲ್ವಾ, ಅದ್ರದ್ದು ಒಂದು 3 ಈಲ್ಡ್ ಕೊಡುತ್ತೆ, 3 ಸತಿ ಕೊಡುತ್ತೆ, ಆದಮೇಲೆ ಹೋಯ್ತು, ಅದ್ರದ್ದು ಶಕ್ತಿ ಕಳ್ಕೊಳ್ಳುತ್ತದು, ಹೀಗೆ ಬರ್ತಾ ಇರುತ್ತೆ.
ಹಾಂ ಹಾಂ. ಓಕೆ. ಎಷ್ಟು ಈಲ್ಡ್ ಬಂತು ನಿಮಗೆ?
ನನಗೆ 1200 kg ಹಸಿ ಮೆಣಸಿನ್ಕಾಯಿ, ಅದೊಂದು ಇನ್ನೊಂದು 400 kg ಹಿಂಗೆ ಕೆಂಪಾಗಿರೋ ಮೆಣಸಿನ್ಕಾಯಿ ಇದೆ.
ಹಾಂ. ಎಷ್ಟು ಬ್ಯಾಚ್?
3 ಸತಿ 4 ಸತಿ ಬಂತು, 4 ಸತಿ.
4 ಸಲ ಬಂತು.
3 ತಿಂಗಳು ಬೆಳೆ ಅಂತಾರೆ, ನಂಗೆ 4 ತಿಂಗಳು 4 ಸತಿ ಕಿತ್ತಿದ್ದೀನಿ ನಾನು.
ಹಾಂ. ಓಕೆ.
1200 kg ಅಂತ ಇಟ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಟ್ರಿಪ್ಸ್ ಜಾಸ್ತಿ ಅಂತಾರೆ.
ಹ್ಞೂ.
ನಾನು 10 ದಿನಕ್ಕೊಂದ್ಸತಿ ಇದು ಹೊಡಿಸ್ಬೇಕಾಯ್ತು, ಯಾವುದು ಬೇವಿನ ಅಸ್ತ್ರ.
ಓಕೆ.
ಬೇವಿನ ಅಸ್ತ್ರ ಹೊಡಿಸ್ದೇ ಇದ್ದರೆ ಎಲೆ ಮುಟ್ಟು ರೋಗ ಅಂತ ಬಂದ್ಬಿಡುತ್ತೆ ಮೆಣಸಿನ್ಕಾಯಿಗೆ.
ಹಾಂ ಹಾಂ.
ನನಗೆ ಆ ಕಡೆ ಏನೂ ಬರಲೇ ಇಲ್ಲ, ಅದು ಸೀಸನಲ್ ಮೇಲೂ ಡಿಪೆಂಡ್ ಆಗುತ್ತೆ ಅನ್ಸುತ್ತೆ. ಅಲ್ಲಿ ನಾನು ಹಾಕಿದ್ದು ಅಕ್ಟೋಬರ್ಗೋ ನವೆಂಬರ್ಗೋ ಹಾಕಿದ್ದು, ಆ ಕಡೆ ಒಂದು ಏನೂ ಹೊಡಿಸಿರ್ಲಿಲ್ಲ, ಅದಕ್ಕೆ ಚೆನ್ನಾಗೇ ಬಂದಿತ್ತು.
ಹ್ಞೂ ಹ್ಞೂ.
ಈ ಕಡೆ ನಾನು ಜೂನಲ್ಲಿ ಹಾಕ್ಸಿದ್ದು, ಇದಕ್ಕೆ 10 ದಿನಕ್ಕೊಂದ್ಸತಿ ಹೊಡಿಬೇಕಾಯ್ತು.
ಓಕೆ.
ಅಂದರೆ 5-6 ಸತಿ ಹೊಡಿಸಿದ್ದೀನಿ, 10-10 ದಿನಕ್ಕೊಂದ್ಸತಿ.
ಹಾಂ ಸರ್.
ನಾವಿಲ್ಲಿ ಕೊಟ್ಟಿಗೆ ತೊಳೆಯೋದಂದ್ರೆ ನಾವು ಜಾಸ್ತಿ ತೊಳೆಯಲ್ಲ ಕೊಟ್ಟಿಗೆನ, ಬೆಳಗ್ಗೆ ಸ್ವಲ್ಪ ಇದು ಗುಡಿಸ್ತೀವಿ ಅಷ್ಟೇ, ಅದು ಬಂದು ಇಲ್ಲಿ ಬೀಳುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಇಲ್ಲಿ ನಿಮ್ಗೆ ಅರ್ಶಿನ ನೋಡಿ ಹೆಂಗೆ ಬಂದಿದೆ, ಬಾಳೆಗಳು ನೋಡಿ ಹೆಂಗೆ ಬಂದಿದೆ ಬೇರೆದಕ್ಕೆ ಕಂಪೇರ್ ಮಾಡಿದ್ರೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಮತ್ತು ನುಗ್ಗೆ ನೆರಳು ಇದೆ ಚೆನ್ನಾಗಿ, ಅದೇ ಅದಕ್ಕೆ ಪಕ್ಕದಲ್ಲೇ ನೋಡಿ ಆ ಕಡೆಗೆ.
ಹೌದು. ನಿಮ್ಮಲ್ಲಿ ನುಗ್ಗೆ ಕಮ್ಮಿ, ಗ್ಲಿರಿಸಿಡಿಯಾ ಜಾಸ್ತಿ, ಅದಾದ ನಂತರ ತೊಗರಿ ಜಾಸ್ತಿ.
ನಾನು ಆ್ಯಕ್ಚುಲಿ ಮ್ಯಾಕ್ಸಿಮಮ್ ಗ್ಲಿರಿಸಿಡಿಯಾನೇ ಅಂತ ಅಂದ್ಕೊಂಡಿರೋದು.
ಹಾಂ ಹಾಂ
ಏನಕ್ಕಂದರೆ ಮನುಷ್ಯನ ಬುದ್ಧಿ ಮಂಗ ಇದ್ದಂಗೆ ಅಂತಾರಲ್ಲ, ನುಗ್ಗೆ ಬಿಟ್ಟರೆ ಮನ್ಸಿಗೆ ಆಸೆ ಆಗುತ್ತೆ, ಸ್ವಲ್ಪ ಕಾಯಿ ಬಿಟ್ಕೊಳ್ಳೋಣ, ಸ್ವಲ್ಪ ಹಾರ್ವೆಸ್ಟ್ ತೊಗೊಳ್ಳೋಣ ಅಂತ.
ಹಾಂ ಹಾಂ. ಓಕೆ, ಮಾರಕ್ಕೆ. ಹಾಂ ಹಾಂ ಹಾಂ.
ಬಟ್ ಅದು ನೀವು ಎಲೆ ಕಡ್ದು ಕಡ್ದು ಹಾಕ್ತಾ ಇದ್ದರೆ ಅದ್ರ ಪ್ರೈಮರಿ ಪರ್ಪಸ್ ಸರ್ವೆ ಆಗಲ್ಲ.
ಹ್ಞೂ ಹ್ಞೂ.
ನಾನು ಅದಕ್ಕೇ ಮ್ಯಾಕ್ಸಿಮಮ್ ಗ್ಲಿರಿಸಿಡಿಯಾ ಹಾಕಿರೋದು.
ಓಕೆ.
ನಂಗೆ ಗ್ಲಿರಿಸಿಡಿಯಾ ಸ್ವಲ್ಪ ಶಾರ್ಟೇಜ್ ಆಯಿತು, ಅದಕ್ಕೆ ಈ ಕಡೆ ಒಂದು 100 ನುಗ್ಗೆ ಹಾಕಿದ್ದೀನಿ.
ಹಾಂ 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 ಹಾಂ.
ಇಲ್ಲದೇ ಆದರೆ ಬರೀ ಗ್ಲಿರಿಸಿಡಿಯಾ ಹಾಕಿರ್ತಿದ್ದೆ ನಾನು, ಮನೆ ಮಟ್ಟಕ್ಕೆ ನುಗ್ಗೆ ಇಟ್ಕೊಂಡು.
ಓಕೆ. ಹಾಂ ಹಾಂ.
ಓಕೆ ಸರ್, ಇನ್ನು ಇಲ್ಲಿ ಸ್ಟಾರ್ಟಿಂಗಿಂದ ಬರೋದಾದರೆ ತೋಟಕ್ಕೆ ಬಂದರೆ ಉಳ್ಕೊಳ್ಳೋಕ್ಕೆ ಅಂತ ಒಂದು ಜಾಗ ಬೇಕೇ ಬೇಕು.
ಹಾಂ ಹಾಂ ಹೌದು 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 ಹೌದು.
ಇದು ಅದಕ್ಕೆ ಇಷ್ಟೆಲ್ಲನೂ. ಓಕೆ, ಇದೇನು ಸರ್ ಇದು ಹೊಸ್ದಾಗಿ ಮಾಡಿಸ್ತಾ ಇರೋದು?
ಇದು ಪಕ್ಷಿಗಳ ಗೂಡು.
ಪಕ್ಷಿಗಳಿಗಿನ?
ಹಾಂ, ಪಕ್ಷಿಗಳಿಗೆ ಅಂತ.
ಈ ನಾನೇನೋ ನಾವಿರೋಕ್ಕೆ ಗೂಡು ಅನ್ಕೋಬಿಟ್ಟೆ.
ಇಲ್ಲ ಇಲ್ಲ, ನಾವಿರಕ್ಕೆ ಶೆಡ್ದು, ಅವಕ್ಕೆ ಪ್ರಾಪರ್ ಮನೆ ಥರ.
ಆರಾಮಾಗಿ ಒಂದಿಬ್ರು ಮಲ್ಕೋಬೋದಲ್ಲ ಶೆಡ್ಡು. ಏ ಏನು ಸರ್ ಇದು?
ಇದು ನನ್ನ ಹತ್ರ ಇವಾಗ 2 ಪಕ್ಷಿ ಇದೆ ಮನೆಯಲ್ಲಿ, ಸನ್ ಕಾನ್ಯರ್ಸ್ ಅಂತಾರೆ ಅದನ್ನು, ಸೌತ್ ಅಮೆರಿಕಾ ದೇಶದ ಆರಿಜಿನ್ ಅವತ್ತು.
ಹಾಂ ಹಾಂ. ಓಕೆ. ಹಾಂ ಹಾಂ.
ಅವಕ್ಕೆ ತೋಟ ಇದೆಯಲ್ಲ ಸ್ವಲ್ಪ ದೊಡ್ಡದಾಗೆ ಮಾಡ್ಸೋಣ ಅಂದ್ಬಿಟ್ಟು 10 by 15. ಇದು ಓಪನ್ ಇರುತ್ತೆ ಇದು.
ಇಲ್ಲ, ನಾನೇನು ಅಂದ್ಕೊಂಡೆ, ಆ ಶೆಡ್ಡಲ್ಲಿ ಇರೋದು ಬೇಡ, ಒಂದು ಮನೆ ಥರ ಮಾಡಿಕೊಂಡು ಆರಾಮಾಗಿ ಬಂದಾಗ ಇರೋಣ, ನೀವು ಮಾಡಿಸ್ತಾ ಇದ್ದೀರಾ ಅಂದ್ಕೊಂಡೆ ಇದನ್ನು.
ಹಾಂ, ಇಲ್ಲ, ಇದು ಪಕ್ಷಿಗಳಿಗೆ. ಇಲ್ಲಿ 10 by 15 ಮಾಡಿಸಿದ್ದೀನಿ. 10 by 10 covered ಇರುತ್ತೆ, ಇಲ್ಲಿ ಗ್ರಿಲ್ ಬರುತ್ತೆ.
ಹ್ಞೂ. ಓಕೆ.
ಸೊ ಅವಾಗ ಬಿಸಿಲು ಬೇಕು ಅಂದರೆ ಬಿಸಿಲು ಮಳೆನೂ ಬರಬೇಕು, ಇಲ್ಲ ಅಂದರೆ ನೆರಳು ಇರಬೇಕು.
ಹಾಂ ಹಾಂ. ಓಕೆ.
ನೀಟಾಗಿ ಹೀಗೆ ಕುಟೀರ ಥರ ಬಂದ್ಬಿಡುತ್ತೆ
ಹ್ಞೂ ಹ್ಞೂ ಹ್ಞೂ. ಆ ಪಕ್ಷಿಗಳೇನಕ್ಕೆ?
ಸುಮ್ಮನೆ ಅಷ್ಟೇ.
ಪ್ಯಾಷನ್. ಹ್ಞೂ ಹ್ಞೂ.
ನನಗೆ ಸ್ವಲ್ಪ ನಾಯಿ, ಹಸು, ಪಕ್ಷಿ ಎಲ್ಲ ಇಷ್ಟ, ಅದಕ್ಕೇ ಹಸುಗಳು ಸಾಕಿದ್ದೀನಿ.
ಹಾಂ ಹಾಂ. ನಾಯಿ ಯಾವ ತರ್ತೀರಾ?
ನಾಯಿ ನಂದು ಗೋಲ್ಡನ್ ರಿಟ್ರೀವರ್ ಇದೆ ಮನೆಯಲ್ಲಿ.
ಹಾಂ ಹಾಂ. ಇಲ್ಲಿಗೆ ಯಾವುದು? ಇಲ್ಲಿಗೆ
ಇಲ್ಲಿ ಯಾವುದು ತಂದಿಲ್ಲ, ಇಲ್ಲಿ ತರ್ತೀನೋ ಇಲ್ಲೋ ಗೊತ್ತಿಲ್ಲ ನನಗೆ.
ತೋಟಕ್ಕೆ ಯಾವುದು ತರಲ್ವಾ? ಹಾಂ, ಇಲ್ಲಿಗೊಂದು ತೋಟದ ಕಾವಲಿಗಾಗಿ.
ಮನೆಯಲ್ಲಿದೆ, ನನ್ನ ಮನೆಯಲ್ಲಿ. ತೋಟದ ಕಾವಲಿಗೆ ಎಷ್ಟೋ ಜನ ಹೇಳ್ತಿದ್ದಾರೆ, ನೋಡಬೇಕು.
ಹಾಂ ಹಾಂ.
ಅಂದರೆ ಏನಂದರೆ ನೋಡ್ಕೊಳ್ಬೇಕು, ಅದು ಮಗು ಥರ ನಾಯಿ, ಅಥವಾ ಬೀದಿ ನಾಯಿ ಒಂದೆರಡು ತಂದಿಡೋಣ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ.
ಓಕೆ. ಹ್ಞೂ ಹ್ಞೂ. ಓಕೆ.
ತೋಟದ ಕಾವಲಿಗೆ ಈಗ ಸದ್ಯಕ್ಕೆ ದೇವರು ಸರ್, ದೇವರು ಮತ್ತು ಪಕ್ಕ ಪಕ್ಕ ರೈತರು.
ಹಾಂ ಹಾಂ. ಓಕೆ. ದೇವರು ಅಂತಂದರೆ ಯಾರು ಸರ್? ಮೇಲಿರೋನಾ?
ನಮ್ಮ ದೇವರು ಇದು ಅಂದರೆ CCTV camera
ಅಲ್ಲ. ಹಾಂ, ಅದೇ ನಾನು ಹೇಳ್ತಿರೋದು, ಅದೇ ಮೇಲಿರೋನು. ನಾನು ಹುಡುಕ್ತಾ ಇದ್ದೀನಿ ಅವನ್ನ.
ಅಲ್ಲಿ, ಮತ್ತು ನಮ್ಮ ಅಕ್ಕಪಕ್ಕದ ರೈತರು. ಅಲ್ಲೊಂದು ಕ್ಯಾಮ್ರಾ ಇದೆ, ಆ ಕಡೆ ಒಂದು ಕ್ಯಾಮ್ರಾ ಇದೆ, ಬೋರ್ವೆಲ್ ಹತ್ರ ಒಂದು.
ಹಾಂ. ಓಕೆ. ಓಕೆ. ಹಾಂ ಸರ್.
ಸೊ ನಾನು ಸೆಪ್ಟೆಂಬರ್ ಹೇಳಿದ್ನಲ್ಲ, ಜುಲೈ 2023ರಲ್ಲಿ ನನಗೆ ರಿಜಿಸ್ಟ್ರೇಷನ್ ಆಯಿತು.
ಹಾಂ.
ಫಸ್ಟು ಸುಭಾಷ್ ಪಾಳೇಕರ್ದೇ ಮಾಡಬೇಕು, ನೈಸರ್ಗಿಕ ಕೃಷಿ ಮಾಡಬೇಕು ಅಂದಿದ್ದರಿಂದ ಹಸು ಬೇಕಿತ್ತು ನನಗೆ. ಇಲ್ಲಿ ಅಕ್ಕಪಕ್ಕ ನೋಡಿದೆ ಫಸ್ಟು, ಯಾವುದಾದ್ರೂ ಏನೋ ನಾಟಿ ಹಸುಗಳು ಸಾಕಿದಾರಂತ, ಇಲ್ಲಿ ಯಾರೂ ಸಾಕಿರಲಿಲ್ಲ. ಸೊ ಗಂಜಲ ಸಗಣಿ ಸಿಗ್ತಿರಲಿಲ್ಲ, ಅದಕ್ಕೆ ನಾನೇ ತೊಗೊಂಬರ್ಬೇಕು ಅಂತ ಅನಿಸ್ತು.
ಓಕೆ.
ಅವಕ್ಕೆ ಇರಕ್ಕೆ ಒಂದು ಇದು ಬೇಕಲ್ಲ, ಅದಕ್ಕೆ ಇದು ಕೊಟ್ಟಿಗೆ ಮಾಡೋಣ ಅಂದೆ.
ಹ್ಞೂ ಹ್ಞೂ. ಕೊಟ್ಟಿಗೆ.
ಆಮೇಲೆ ಎಲ್ಲ ಇಟ್ಕೊಳ್ಳೋಕೆ ಸ್ಟೋರ್ ರೂಮ್ ಥರ ಬೇಕಾಗುತ್ತೆ.
ಹಾಂ ಹಾಂ.
ಮತ್ತು ನಾನು ಕೆಲಸ ಮಾಡೋದು ಅಕಸ್ಮಾತ್ ಮಿಡ್ ವೀಕ್ ಬಂದರೆ ಉಳ್ಕೊಂಡು ಕೆಲಸ ಮಾಡೋಂಗಿರ್ಬೇಕು ಸ್ವಲ್ಪ.
ಓಕೆ. ಓಕೆ.
ಅದಕ್ಕೆ ಏನು ಮಾಡಿದೆ, ಒಂದು ಸ್ಟ್ರಕ್ಚರ್ ಥರ ಬಿಲ್ಡಿಂಗ್ ಥರ ಮಾಡಬೇಕು ಅಂದ್ಕೊಂಡೆ. ಆವಾಗ ಒಂದು ಆಪ್ಷನ್ ನನಗೆ ಈ ಶೀಟ್ದು ಫ್ಯಾಬ್ರಿಕೇಟೆಡ್ ಶೀಟ್ಸ್ ಮಾಡ್ಸೋಣ ಅಂದ್ಕೊಂಡೆ.
ಹ್ಞೂ ಹ್ಞೂ.
ಏನಕ್ಕೆ ಅಂದರೆ ಒಬ್ಬರು ಕಾಂಟ್ರಾಕ್ಟ್ ಅಂತ ಕೊಟ್ಬಿಟ್ರೆ ಬೇಗ ಮಾಡಿಟ್ಬಿಡ್ತಾರೆ, ಒಂದು 15 ದಿನದಲ್ಲಿ ಕಟ್ಟಿಟ್ಬಿಡ್ತಾರೆ ಇದನ್ನ.
ಓಕೆ.
ಮತ್ತು ನಾನು ಕೇಳಿದ ಪ್ರಕಾರ ಒಂದು 10 ವರ್ಷ 15 ವರ್ಷ ಬಾಳಿಕೆ ಬರತ್ತಿದು.
ಹಾಂ ಹಾಂ.
ನೀರು ತುಂಬ ಹಾಕಿ ಇವಾಗ ಕೊಟ್ಟಿಗೆನಲ್ಲಿ ನಿಮಗೆ ಒಂದು ಆಗಾಗ ಪೇಂಟ್ ಮಾಡಿಸ್ತಾ ಇರಬೇಕು, ಏನಕ್ಕಂದರೆ ಅದು ಗಂಜಲ ಬೀಳುತ್ತೆ. ಮತ್ತು ಇದಕ್ಕೆಲ್ಲ ಏನಿಲ್ಲ, ನೀಟಾಗಿ ಇದು ಬರುತ್ತೆ.
ಓಕೆ. ಇದು ಸ್ಟೋರ್ ರೂಮ್ ಅಲ್ಲ?
ಇದು ಸ್ಟೋರ್ ರೂಮ್. ಅದಕ್ಕೆ ಏನು ಮಾಡಿಸ್ತೆ ಅಂದರೆ ಒಂದು ಎಕ್ಸ್ಟರ್ನಲ್ ಬಾತ್ರೂಮ್ ಥರ ಇದು, ಒಂದು ಟಾಯ್ಲೆಟ್ ಥರ ಇದೆ ಇದು,
ಹಾಂ ಹಾಂ. ಓಕೆ.
ಇದೊಂದು ಮಾಡಿಸಿದ್ದೀನಿ.
ಹಾಂ
ಅದು ಬಿಟ್ಟರೆ ಇದು 10 by 15 ಒಂದು ಸ್ಟೋರ್ ರೂಮ್.
ಹಾಂ ಹಾಂ.
ಇಲ್ಲೆಲ್ಲ ನಮ್ಮದು ಇಟ್ಕೊಂಡಿರ್ತೀವಿ. ಸೊ ಇದು ಬೆಲ್ಲ, ಕೆಮಿಕಲ್ ಹಾಕ್ದೇ ಇರೋ ಬೆಲ್ಲ.
ಇಷ್ಟೊಂದು ಓ ಇದಕ್ಕ ಜೀವಾಮೃತ?
ಬೆಲ್ಲನ ತೊಗೊಳಕ್ಕೆ ಬಂದರೆ ಜೀವಾಮೃತಕ್ಕೆ ಏನಂದರೆ, ಒಂದಕ್ಕೆ ಅಂದರೆ ಅವ್ರು ಮಾಡ್ಕೊಡಲ್ಲ.
ಹ್ಞೂ ಹ್ಞೂ
ನಾನು ಏನು ಹಾಕಬಾರ್ದು, ಹಾಗೆ ಮಾಡಬೇಕು ಅಂದರೆ ಒಂದು 5-10 kg ಅಂದರೆ ಆಗಲ್ಲ. ಅವರು ಫುಲ್ ಒಂದು ಇದು ಬ್ಯಾಚೇ ತೊಗೋಬೇಕು ಅಂತಾರೆ.
ಹ್ಞೂ
ಅದಕ್ಕೆ ನಾನೇನು ಮಾಡ್ತೀನಿ, ವರ್ಷಕ್ಕೆ ಒಂದ್ಸತಿ ಬ್ಯಾಚ್ ತೊಗೊಂಡ್ಬಿಡ್ತೀನಿ. ಹಿಂಗೆ 150 kg 160 kg ಬರುತ್ತೆ.
ಓಕೆ.
ಏನು ಹಾಕ್ಸಿರಲ್ಲ, ಇದಕ್ಕೆ ತೊಗೊಂಡು ಇಟ್ಕೊಂಡ್ಬಿಡ್ತೀನಿ.
ಹಾಂ ಹಾಂ
ನನಗೆ ಬೇಕಾಗಿರೋ ಜೀವಾಮೃತಕ್ಕೆ.
ಓಕೆ.
ಸೊ ಹೌದು ಹೌದು,
ಜೀವಾಮೃತಕ್ಕೆ ಬೆಲ್ಲ ಇದು. ಅಲ್ಲ, ಪುಡಿ ಬೆಲ್ಲ ಸಿಗಲ್ವಾ? ವೇಸ್ಟ್ ಆಗಿರೋ ಬೆಲ್ಲಗಳು ಆಲೆ ಮನೇಲಿ ಇರುತ್ತೆ.
ಸಿಗ್ಬೋದೇನೋ, ಬಟ್ ಅದಕ್ಕೆ ಕೆಮಿಕಲ್ ಹಾಕಿರಲ್ಲ ಅಂತ ಹೇಗೆ ಹೇಳಿ ನಾನು ಅಲ್ಲಿ ಹೋಗಿ ನೆಕ್ಸ್ಟ್ ಸತಿಗೆ ಎಕ್ಸ್ಪ್ಲೋರ್ ಮಾಡಬೇಕದು.
ಹಾಂ ಹಾಂ. ಇಲ್ಲ, ಆರ್ಗ್ಯಾನಿಕ್ ಬೆಲ್ಲ ಮಾಡ್ತಾರಲ್ಲ, ಆ ಜಾಗದಲ್ಲಿ ಮಾತ್ರ ತಗೊಂಡ್ರೆ ಬರೀ ಪುಡಿ ಬೆಲ್ಲ ಸಿಗುತ್ತೆ.
ನೆಕ್ಸ್ಟ್ ಸತಿಗೆ ಎಕ್ಸ್ಪ್ಲೋರ್ ಮಾಡಬೇಕು.
ಇದು ನೀವು ಮಾರಾಟ ಮಾಡೋ ಬೆಲ್ಲನೇ ತಗೊತಾ ಇದ್ದೀರಾ ಜೀವಾಮೃತಕ್ಕೆ?
ನಾನು ಮಾರಾಟ ಮಾಡಿರೋದೇ ತೊಗೊಂಡಿರೋದು, ಇಡೀ ಬ್ಯಾಚ್ ತೊಗೊಂಬಿಟ್ಟಿದ್ದೀನಿ ನಾನು.
ಅಯ್ಯಪ್ಪ, ನಿಮ್ಮದು ಹಂಗಾರೆ ಏನು ಸ್ವಲ್ಪ ಜಾಸ್ತಿ ಬಜೆಟ್ನ ಜೀವಾಮೃತನೇ,
ಇದು ನನಗೆ 50 ರೂಪಾಯಿ kg ಬಿತ್ತು.
ವೇಸ್ಟ್ ಬೆಲ್ಲ ಅಲ್ಲ ನೀವು ಹಾಕ್ತಿರೋದು. ಹಾಂ,
ಅದೆಷ್ಟು ಬೀಳುತ್ತೋ ಗೊತ್ತಿಲ್ಲ ನನಗೆ. ನಾನು ಕೇಳಿರೋ ಪ್ರಕಾರ ಹೆಚ್ಚು ಕಡಿಮೆ ಅಷ್ಟೇ ಬರುತ್ತೆ.
ಕೆಲವೊಂದು ಆಲೆ ಮನೇಲಿ ಜೀವಾಮೃತಕ್ಕೆ ಅಂತಲೇ ವೇಸ್ಟ್ ಆಗಿರುತ್ತೆ, ಅವ್ರು ಏನೋ ಮಾಡೋಕ್ಕೋಗಿ ಏನೋ ಆಗಿರುತ್ತೆ, ಅದನ್ನು ತೆಗ್ದು ಜೀವಾಮೃತಕ್ಕೆ ಅಂತ ಇಟ್ಟಿರ್ತಾರೆ.
ಹಾಂ ಹೌದು, ಇಟ್ಟಿರ್ತಾರಾ? ಓಕೆ, ಅದೊಂದು ಕೇಳಬೇಕು.
ಕೆಲವೊಂದು ಆಲೆ ಮನೇಲಿ ಈ ಒಂದು ಇದೆಲ್ಲ ಇರುತ್ತಲ್ಲ, ಜಾಗೃತಿ ಮೂಡಿರುತ್ತಲ್ಲ ಅವ್ರ ಮನಸ್ಸಲ್ಲೂ, ಜೀವಾಮೃತಕ್ಕೆ ಹಾಕ್ತಾರಪ್ಪ ಇದನ್ನ ಜೀವಾಮೃತಕ್ಕೆ ಎತ್ತಿಡೋಣ ಅಂಥವ್ರು ಜೀವಾಮೃತಕ್ಕೆ ಎತ್ತಿಟ್ಟಿರ್ತಾರೆ ಅವರು ಮಾತ್ರ.
ಬಟ್ ನಾನು ಇವು ಹಾಂ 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 ಅದೇ ಆರ್ಗ್ಯಾನಿಕ್ ಮಾಡ್ತಾರಲ್ಲ ಅವ್ರ ಹತ್ರನೇ ಹೋಗಿ ಕೇಳಬೇಕು. ಹೌದು ಹೌದು, ನೆಕ್ಸ್ಟ್ ಸತಿ ಅದು ಮಾಡಬೇಕದು. ಇದು ಇವಾಗ ಈಗ ತೊಗೊಂಬಂದಿಟ್ಟಿದ್ದೀನಿ.
ಹೌದು.
ಇದು ನಮ್ಮ ಹುಳಿ ಮಜ್ಜಿಗೆ ಗಿಜ್ಜಿಗೆ ಮಾಡ್ತೀನಲ್ಲ, ಅದಕ್ಕೆ ಇದು ಅಲ್ಲಿ ತಾಮ್ರ ಇಟ್ಟಿದ್ದೀನಿ ನೋಡಿ.
ಹ್ಞೂ ಹ್ಞೂ ಹ್ಞೂ.
ಹುಳಿ ಮಜ್ಜಿಗೆಗೆ ತಾಮ್ರ ಹಾಕ್ತಾರೆ, ಏನಕ್ಕಂದ್ರೆ ಕಾಪರು ಫಂಗಿಸೈಡ್ ಆಗಿ ಹ್ಯಾಕ್ ಮಾಡುತ್ತೆ.
ಏ ಸರ್, ಇವೆಲ್ಲ ಸಖತ್ತು ತಲೆ ಕೆಡ್ಸ್ಕೊತಾ ಇದ್ದೀರಾ ಸರ್ ನೀವಂತೂ,
ಇರ್ಬೋದೇನೋ, ಅದು ಖಂಡಿತ ನಿಜ.
ಅಲ್ವಾ?
ಏನಕ್ಕಂದರೆ ಒಂದು ವರ್ಷ ಆದಮೇಲೆ ಕೂತ್ಕೊಂಡು ರಿಫ್ಲೆಕ್ಟ್ ಮಾಡ್ತೀವಿ. ನಾನು ರಿಫ್ಲೆಕ್ಟ್ ಮಾಡ್ತಿದ್ದಾಗ ಈ ತೋಟ ತೊಗೊಂಡಿದ್ದು ಖುಷಿಗೆ ಅಂತ, ಬಟ್ ಲಾಸ್ಟ್ 1 ಇಯರ್ ನಾನು ಎಷ್ಟು ಓದಿದ್ದೀನಿ, ಎಷ್ಟು ತಲೆ ಕೆಡ್ಸ್ಕೊಂಡಿದ್ದೀನಿ ಅಂದರೆ ನೆಕ್ಸ್ಟ್ ಇಯರ್ ರೆಸಲ್ಯೂಷನ್ ನಂದು ಅದೇನೆ, ಅಷ್ಟು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಕೊಡ್ದು, ಬಿಟ್ಬಿಡ್ಬೇಕು ಅಂತ.
ಹ್ಞೂ ಹ್ಞೂ. ಹಾಂ, ಓಕೆ. ಅಷ್ಟು ತಲೆ ಕೆಡ್ಸ್ಕೊಕ್ ಹೋಗ್ಬೇಡಿ ಅಂದಮೇಲೆ. ಇದೊಂದು ಬ್ರಷ್ ಕಟರ್ ತಂದಿಟ್ಟಿದ್ದೀರಾ, ಇದಕ್ಕೇನು ಜಾಸ್ತಿ ಕೆಲಸ ಇಲ್ಲ.
ಹೌದು ಹೌದು, ಬ್ರಷ್ ಕಟ್ಟರು ಇದು 2 ಸತಿ ಓಡಿಸಿರ್ಬೋದು ನಾನು.
ಹಾಂ,
ಇದು ನಮ್ಮ ಹಸುಗಳಿಗೆ ಇದು
ಓಕೆ. ಇಲ್ಲಿ ಚೆನ್ನಾಗಿದೆ ಸರ್, ಇಲ್ಲೊಬ್ರು ಇಬ್ಬರು ಮಲ್ಕೋಬೋದು ಆರಾಮಾಗಿ ಅಕಸ್ಮಾತ್.
ಆರಾಮಾಗಿ ಇನ್ನೂ ನೀಟಾಗಿ ಆರ್ಗನೈಸ್ ಮಾಡಿಟ್ರೆ ಆರಾಮಾಗಿ ಮಲಗ್ಬೋದು.
ಹಾಂ ಹಾಂ, ಓಕೆ.
ಇದು ಹೈಡ್ರೋಫೋನಿಕ್ಸ್ ಅಂತ ತೊಗೊಂಡೆ.
ಹೈಡ್ರೋ.
ಇದು ಒಂದು ಮಾಡಿದೆ, ಒಂದು 3/4 ವರ್ಷ ಮಾಡಿದೆ ಇದು, ಒಂದು 9 ತಿಂಗಳು.
ಹಾಂ ಹಾಂ, ಓಕೆ. ಹಾಂ ಹಾಂ
ಇದು ಒಳಗಡೆ ಇಟ್ಟಾಗ ಚೆನ್ನಾಗಿ ಬರ್ತಿತ್ತು. ಈಗ ಹೊರಗಡೆ ಇಟ್ಮೇಲೆ ಬಿಸಿಲು ಮಳೆ ಬಂದರೆ ಚೆನ್ನಾಗಿ ಬರಲ್ಲ ಇದು.
ಹಾಂ,
ಅದಕ್ಕೆ ಏನಾದರೂ ಸ್ಟ್ರಕ್ಚರ್ ಮಾಡಿಸ್ಬೇಕು. ಈಗ ಸದ್ಯಕ್ಕೆ ಮೇವು ಹಾಕ್ತಿದೆ ನಮ್ಮ ಹಸುಗಳಿಗೆ, ಅದಕ್ಕೆ ಈಗ ಸದ್ಯಕ್ಕೆ ನಿಲ್ಸಿದ್ದೀನಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಬಟ್ ಇದು ಒಳ್ಳೇದು ಅಂತ ಕೇಳಿದ್ದೀನಿ ನಾನು. ಮೊಳಕೆ ಕಟ್ಟಿದ ಕಾಲು ಥರ ಇದು, ಅದು ವಾಪಸ್ ಸ್ಟಾರ್ಟ್ ಮಾಡಬೇಕು.
ಹ್ಞೂ ಹ್ಞೂ.
ಇದೊಂದು ಪ್ರಾಜೆಕ್ಟ್ ಮಿಕ್ಕಿದೆ.
ಓಕೆ.
ಇದು ನಮ್ಮ ಕೊಟ್ಟಿಗೆ,
ಕೊಟ್ಟಿಗೆ
ನೀಟಾಗಿ ಗ್ರಿಲ್ಲೆಲ್ಲ ಮಾಡಿಸ್ಬಿಟ್ಟಿದ್ದೀನಿ.
ಬೇಕಾಗಿರೋದೇ ಇದು ಈಗ ನಮಗೆ.
ರಾತ್ರಿ ಹೀಗೆ ಇಲ್ಲಿ ಒಳಗಡೆ ಹಾಕಿ ಇದು ಲಾಕ್ ಮಾಡ್ತೀನಿ.
ಹಾಂ ಹಾಂ. ಇಲ್ಲೂ ಚಿರತೆ ಕಾಟ ಇದೆಯಾ?
ಚಿರತೆ ಬರುತ್ತೆ.
ಬರುತ್ತಾ?
ಹಾಂ,
CC ಕ್ಯಾಮ್ರಾದಲ್ಲಿ ಕಂಡಿದೆಯಾ?
ಇಲ್ಲ ನನಗೆ ಕಂಡಿಲ್ಲ, ಆ ರಿಸ್ಕ್ ತೊಗೊಳಕ್ಕೆ ಹೋಗಿಲ್ಲ.
ಇಲ್ವಾ? ಹೌದು.
ಇಲ್ಲಿ ಆ್ಯಕ್ಚುಲಿ ನಾನು ಅಂದ್ಕೊಂಡಿದ್ದು ಹಿಂಗೆ ಕಟ್ಟಬೇಕು ಅಂತ.
ಹ್ಞೂ.
ಇದು ಹಿಂಗೆ ಹಿಂಗೆ ಏನಕ್ಕೆ ಅಗಲ ಇರೋದು ಅಂದರೆ ನನ್ನ ಪ್ರಕಾರ 4 ಹಸು ಕಟ್ಟಂಗಿರಬೇಕು ಅಂತ ಅಂದ್ಕೊಂಡೆ.
ಓಕೆ. ಹಸು ಕಟ್ಟು. ಹೌದು.
ಬಟ್ ಇಲ್ಲಿ ಹಳ್ಳಿನಲ್ಲಿ ಒಬ್ರು ದೊಡ್ಡವ್ರು ಬಂದು ಹೇಳಿದ್ರು, ಏ ಹಂಗೆ ಕಟ್ಟಿಸ್ಬೇಡಿ ನೀವು, ನೀವು ಮಲಗುವಾಗ ಯಾವ ಕಡೆ ತಲೆ ಹಾಕ್ತೀರಾ ಅಂದರು. ನಾ ಪೂರ್ವಕ್ಕೆ ಹಾಕ್ತೀನಿ ಎಂದೆ.
ಹ್ಞೂ ಹ್ಞೂ ಹ್ಞೂ.
ನಾವು ದಕ್ಷಿಣಕ್ಕೆ ಹಾಕಲ್ಲ ತಲೆ, ಉತ್ತರಕ್ಕೂ ಹಾಕಲ್ಲ, ಮ್ಯಾಗ್ನೆಟಿಕ್ ಪೋಲ್ಸ್ ಇರುತ್ತೆ.
ಹೌದು. ಹಾಂ ಹಾಂ
ನಮ್ಮ ಹಿಂದೂ ಧರ್ಮದಲ್ಲಿ ಅದು ದಕ್ಷಿಣ ಅಂದರೆ ಯಮ ಇದು ಅಂತ ಹೇಳ್ತಾರೆ, ಬಟ್ ಸೈಂಟಿಫಿಕ್ ಆಗಿ ಪೋಲ್ಸ್ಗೆ ನೀವು ತಲೆ ಹಾಕ್ಕೊಡ್ದು ಅಂತಾರೆ.
ಹ್ಞೂ ಹ್ಞೂ ಹಾಂ
ಪಶ್ಚಿಮಕ್ಕೂ ಹಾಕಲ್ಲ, ಪೂರ್ವಕ್ಕೆ ಹಾಕಿ ನಾವು ಜಾಸ್ತಿ ಜನ ಮಲಗೋದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೇ ಇಲ್ಲಿ ಗೊಂತಲು ಮಾಡಿಸ್ಬೇಕಾಯ್ತು ನಾನು. ಅಷ್ಟೊತ್ತಿಗೆ ಇದು ಕಟ್ಟಿಸ್ಬಿಟ್ಟಿದ್ದೆ. ಸೊ ಈಗ ನನಗೆ ಎರಡು ಹಸು ಕಟ್ಟೋಕ್ಕಾಗತ್ತಿಲ್ಲ ಅಷ್ಟೇ.
ಹಾಂ ಓಕೆ. ಹ್ಞೂ ಹೌದು, ಅವ್ರ ಮಾತಿಗೆ ಬೆಲೆ ಕೊಡಲೇಬೇಕು.
ಕೊಡಬೇಕು. ಮತ್ತು ನಾವೇ ಅಂದ್ಕೊಂಡು ನಾನು ಹೆಂಗೆ ಮಲಗ್ತೀನಿ, ನಾನು ಪೂರ್ವಕ್ಕೆ ಮಲಗೋದು. ನಮ್ಮ ತಂದೆ ಎಲ್ಲ ಹೇಳಿರೋದು ಪೂರ್ವಕ್ಕೆ ಮಲಗೋಕ್ಕೆ, ಅದೇ ಇದು ಅಲ್ವಾ, ಕರೆಕ್ಟ್ ಅಲ್ವಾ ಅಂತ.
ಹ್ಞೂ ಹ್ಞೂ ಕರೆಕ್ಟ್.
ಅಲ್ಲಿ ನೋಡಿ, ಇದರಲ್ಲಿ ಶೆಡ್ಡಲ್ಲಿ ಒಂದು ಮಾಡಿಸಿದ್ರೆ ಗಂಜಲ ಬೀಳತ್ತಲ್ವ, ಇಲ್ಲಿ ಹಸು ಕಟ್ತೀನಿ ಇಲ್ಲಿ ಕಟ್ತೀನಲ್ವಾ, ಹಿಂಗಾಗತ್ತೆ.
ಹ್ಞೂ ಹ್ಞೂ
ಇದು ಪೇಂಟ್ ಮಾಡಿಸ್ತಾ ಇರಬೇಕು, ಇಲ್ಲದಿದ್ರೆ ಹೋಗ್ಬಿಡತ್ತೆ ಇದು.
ಹೌದು, ಗಂಡ್ಲ ಇಲ್ಲಿಂದ ಹೋಗುತ್ತಲ್ಲ
ಹಾಂ, ಸೊ ಇವಾಗ ನನಗೆ ಮೇಜರ್ ನಾನು ಹಸು ಸಾಕಿರೋದು ಗಂಜಲ ಸಗಣಿಗೆ.
ಗಂಡ್ಲ ಎತ್ಬಿಡ್ಬೇಕು.
ಸಗಣಿ ಬಿಡಿ ಎತ್ತು ಬಿಡ್ಬೋದು. ಗಂಜಲಕ್ಕೆ ಏನಂದರೆ ಇಲ್ಲಿ ಇಲ್ಲಿ ಕತ್ತಿರೋದು ಇಲ್ಲಿ ಬರುತ್ತೆ, ಇಲ್ಲಿ ಡೌನ್ ಕೊಟ್ಟಿದ್ದೀನಿ, ಹೊಳಲೆಲ್ಲಿ ಹೋಗುತ್ತೆ, ಹೊರಗಡೆ ಕಲೆಕ್ಟ್ ಆಗುತ್ತೆ.
ಹೌದು, ಇಲ್ಲಿ ಗಂಜ್ಲ ಸಿಗುತ್ತೆ ನಮಗೆ.
ಗಂಜಲ ಅಲ್ಲಿ ಸಿಗುತ್ತೆ. ಅಲ್ಲಿ ಒಂದು ಬಕೆಟ್ ಇಟ್ಟಿರ್ತೀವಿ, ಅಲ್ಲಿ ಗಂಜಲ ಕಲೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಪ್ರತಿದಿನ ಬೆಳಗ್ಗೆ ಇಲ್ಲಿಗೆ ಹಾಕ್ತೀವಿ.
ಓಕೆ, ಒಳ್ಳೆಯದು.
ಗಂಜಲ ಎಷ್ಟು ಹಳೇದಾದರೆ ಅಷ್ಟು ಒಳ್ಳೇದು, ಅದಕ್ಕೇ ಅಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಿ.
ಓಕೆ, ಇದು ವೈನ್ ಇದ್ದಂಗೆ.
ಹಾಂ, ಹಳೇದಾದಷ್ಟು ಒಳ್ಳೇದು.
ವೈನ್ ಎಷ್ಟು ಹಳೇದಾದಷ್ಟು ಒಳ್ಳೆಯದು ವೈನು.
ಹೌದು, ಹೇಳ್ತಾರಲ್ಲ ಸಗಣಿ ಎಷ್ಟು ಹೊಸದಿದ್ರಷ್ಟು ಒಳ್ಳೇದು.
ಸಗಣಿ ಫ್ರೆಶ್ಶು, ಯಾಕಂದರೆ ಅದರಲ್ಲಿ ಸೂಕ್ಷ್ಮಾಣು ಜೀವಿಗಳಿರುತ್ತೆ.
ಹಾಂ, ಹೌದು ಹೌದು
ಒಂದಿನ ಎರಡು ದಿನ ಅಂದರೆ ಸತ್ತೋಗ್ಬಿಡುತ್ತೆ ಅದು.
ಹೌದು ಹೌದು.
ಅದು ಬಿಸಿಲಲ್ಲಿದ್ದರೆ ಸತ್ತೇ ಹೋಗ್ಬಿಡುತ್ತೆ ಡೈರೆಕ್ಟು.
ಬಿಸಿಲಲ್ಲಿದ್ದರೆ ಯಾವುದೂ ತಡೆಯಲ್ಲ. ಇದು ನನಗೊಂದು ರೂಮು ಅಂತ, ನಾ ಏನಾದರೂ ಬಂದರೆ ಒಂದು ಡಬಲ್ ಬೆಡ್ ಥರ ಉಳ್ಕೊಳ್ಳೋಕ್ಕೆ.
ಹಾಂ ಹಾಂ ಓಕೆ.
ಅಲ್ಲೇ ಅಟ್ಯಾಚ್ಡ್ ಬಾತ್ರೂಮ್ ಒಂದಿದೆ, ಒಳಗಡೆ ಬನ್ನಿ, ತೊಂದರೆ ಇಲ್ಲ ಬನ್ನಿ. ಫ್ಯಾನ್ ಗೀನು UPS ಎಲ್ಲ ಹಾಕ್ಸಿಟ್ಟಿದ್ದೀನಿ, ಕರೆಂಟ್ ಯಾವಾಗಲೂ ಇರುತ್ತೆ.
ಹಾಂ ಹಾಂ ಓಕೆ, ಇರುತ್ತೆ, ಕರೆಂಟ್ ಇರುತ್ತೆ ಯಾವಾಗಲೂ.
ಒಂದು ಮಾನಿಟ್ರ್ ಇಟ್ಕೊಂಡಿದ್ದೀನಿ, ಏನಾದರೂ ನಾನು ಕೆಲಸಕ್ಕೆ ಮಧ್ಯ ಬರಬೇಕಿತ್ತು ಲ್ಯಾಪ್ಟಾಪ್ ಗಿಪ್ಟಾಪ್ ಅಂದರೆ ಕೆಲಸ ಮಾಡೋಂಗಿರ್ಬೇಕು ಅಂತ.
ಓಕೆ.
ಸೊ ಅಟ್ಯಾಚ್ ಬಾತ್ರೂಮ್ ಥರ ಇದೆ, ಸಿಂಪಲಾಗಿ ಒಂದು.
ಹ್ಞೂ ಹ್ಞೂ ಎಷ್ಟಾಯಿತು ಸರ್ ಇವಕ್ಕೆಲ್ಲ ಖರ್ಚು?
ಸರ್ ಎಲ್ಲ ನಾನು ಕರೆಕ್ಟ್ ಲೆಕ್ಕ ಇಡಲಿಲ್ಲ, ಬಟ್ ನನ್ನ ಅಂದಾಜು ಒಂದು 4.5-5 ಅಂತ ಇಟ್ಕೊಳ್ಳಿ.
4.5 5. ಈಗ ಏನು ಸರ್, ಈಗ ಬಾತ್ರೂಮೇ ಚೆನ್ನಾಗಿದೆಯಲ್ಲ ಸರ್?
ಹಾಂ, ಎಲ್ಲ ಸೇರಿಸಿ. ಹಾಂ, ಬೇಕಾದಷ್ಟು ಸರ್, ಆರಾಮಾಗಿ ಉಳ್ಕೋಬೋದು.
ನೋಡಿ ಆರಾಮಾಗಿ. ಅಲ್ಲ, ಬಾತ್ರೂಮ್ಗೆ ಹೋದ್ರೆ ಒಂದು 3 ಅವರ್ ಎದ್ದು ಬರಂಗಿಲ್ಲ, ಹಂಗೈತೆ.
ಹೌದು, ನಿಮಗೆಲ್ಲ ನಗು ಅನ್ನಿಸ್ಬೋದು, ನಾವೆಲ್ಲ ಸಿಟಿಲಿ ಹುಟ್ಟು ಬೆಳೆದವರು.
ಹಾಂ
ನಮಗೆ ಒಂದಿನ ಉಳ್ಕೊಂಡ್ರೆ ಬೆಳಗಿನ ಜಾವ ಇಲ್ಲಿ 6:30 ಹಸು ಹೊರಗಡೆ ಕಟ್ಟಾಗಿ ನೋಡಿದ್ರೆ ಫುಲ್ ಖುಷಿ ಆಗೋಗುತ್ತೆ ನಮಗೆ.
ಹೌದು. ಹೇಗೆ?
ನಮಗೆಲ್ಲ ಸಿಟಿಲಿ ಜನ ಅಲ್ವಾ, ನಮಗೇನು ಗೊತ್ತಿರಲ್ಲ ಇಲ್ಲಿ, ಅದು ಮಜಾನೇ ಬೇರೆ ಸರ್.
ಹೌದು.
ನಮ್ಮಲ್ಲಿ ಇರುವೆ, ಹೆಗ್ಣ, ಏನೋ ಟರ್ಮೈಟ್ಸ್, ಗೆದ್ಲು ಅದೆಲ್ಲ ತುಂಬಾ ಸಿಗತ್ತೆ ನಿಮಗೆ.
ಹಾಂ, ಏಯ್ ಅವೆಲ್ಲ ಇರಲೇಬೇಕು.
ಸಪ್ಲೈ ಮಾಡ್ಬೋದು ನಾವು ಬೇರೆಕಾದ್ರೆ.
ಹ್ಞೂ ಹ್ಞೂ
ಇದೊಂದು ವಾಟರ್ ಟ್ಯಾಂಕ್ ಥರ ಇದು ಮಾಡಿಸಿದ್ದೆ, ನಮ್ಗೆ ನೀರು ಬೇಕು ಅಂದರೆ ಯಾವಾಗಲೂ.
ಹಾಂ ಹಾಂ ಓಕೆ.
ಇದು ಬ್ಲೂಬೆರಿ ಅಂತ ಹಣ್ಣು,
ಹ್ಞೂ
ಸ್ವಲ್ಪ ನೆರಳು ಬೇಕಂತ ಇಲ್ಲಿ ಹಾಕ್ಸಿದ್ದೀನಿ. ಪೊದೆ ಆಗತ್ತದು ಒಂದು ಬೆರ್ರಿ.
ಓಕೆ. ಹಾಂ ಹಾಂ ಬೇರೆದಿಲ್ವಾ ಸರ್?
ಅದಕ್ಕೆ ಏನು ಸರ್ ಹಣ್ಣುಗಳ ಅದು ಇದೆ ಸರ್.
ಚೆರ್ರಿ ಹಣ್ಣುಗಳು,
ಇದು ಆಲ್ ಸೀಸನ್ ಹಲಸು, ಇಷ್ಟೆತ್ತರ ಇತ್ತು.
ಹಲಸು ಈ ಚಿಕ್ಕ ಆಗ್ಬಿಟ್ಟಿದೆ ಅಲ್ಲಿ.
ಇದು ಹಾಕುವಾಗ ಇದು ಮೆದೆ ಹಾಕ್ತಿದ್ರಲ್ಲ, ಆಗ ಮುರಿದ್ಬಿಟ್ರು.
ಹಾಂ ಹಾಂ. ಅಲ್ಲ, ಇದು ಕಸಿ ಗಿಡ ತಾನೇ?
ಕಸಿ ಗಿಡ ಇದು.
ಕಸಿ ಗಿಡ ಮತ್ತೆ
ಕಸಿ ಇಲ್ಲಾಗಿರುತ್ತೆ ನಿಮಗೆ, ಇಲ್ಲಿ ಇಲ್ಲಾಗಿದೆ ನೋಡಿ.
ಎಲ್ಲಾಗಿರೋದು ಕಸಿ? ಇದು ಅಪ್ರೋಚ್ ಗ್ರಾಫ್ಟ್ ಆದರೆ ಇಷ್ಟುದ್ದಕ್ಕಾಗಿರುತ್ತೆ ಕಸಿ.
ಹಾಂ ಹಾಂ
ಕೆಳಗಡೆದು ನಿಮಗೆ ನುಗ್ಗೆ ಕೊಟ್ಟು ಇದು ಕೊಟ್ಟಿರ್ತಾರೆ, ಅಲಸೆ ಕೊಟ್ಟಿರ್ತಾರೆ.
ಹಾಂ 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 ಹಾಂ
ಆ ಹಲ್ಸು ಲೋಕಲ್ ಹಲ್ಸು, ಬೀಜದ ಹಲ್ಸು. ನಿಮಗೆ ಇದು ಬಂದರೆ ಬೀಜದ ಹಲ್ಸಾಗಿ ಬರುತ್ತೆ.
ಹೌದಾ?
ಅದು ಅಪ್ರೋಚಿಂಗ್ ಗ್ರಾಫ್ಟಿಂಗ್ ಆಗಿದ್ರೆ.
ಇದು ನಾನೇನು ಅನ್ಕೊಂಡೆ ಅಂದರೆ ಇಲ್ಲಿ ಎರಡಿದೆ ನೋಡಿ, ಇದು ಹಿಂಗೆ ಹಾಕಿದ್ದಾರೆ, ಇದು ಒಂದು ಬೇರೆ ಥರ ಇದೆ, ಇದು ಒರಿಜಿನಲ್ ಇದೆ ಇದು.
ಹ್ಞೂ ಹ್ಞೂ ಹ್ಞೂ.
ಸೊ ನಾನೇನಕ್ಕೆ ಇದನ್ನ ಕಿತ್ತೆಸಿಲಿಲ್ಲ ಅಂದರೆ ಇದು ಹೊಸದ್ರಲ್ಲಿ ಬರ್ತಿದೆ, ಸೊ ಇದು ಏನೋ ಗ್ರಾಫ್ಟೆಡ್ ಇದರಲ್ಲೇ ಬರ್ತಿದೆ ಅಂತ ಅನ್ಕೊಂಡಿದ್ದೀನಿ ನಾನು.
ಇದು ಅದ ನಾನು ಹೇಳ್ತಾರಲ್ಲ, ಸಿಕ್ಕಾಪಟ್ಟೆ ಕಸಿ ವಿಧಾನಗಳಿವೆ.
ಹ್ಞೂ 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 ಹ್ಞೂ
ಬೇರೆ ಬೇರೆ ವಿಧಾನಗಳಾದರೆ ಕಣ್ಕಸಿ ಅದು ಇದು ಏನೇನೋ ಇದೆ, ಅದೆಲ್ಲ ಆದರೆ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಪ್ರೋಚಿಂಗ್ ಗ್ರಾಫ್ಟಿಂಗ್ ಆದರೆ ಇದು ಕೆಳಗಡೆಯಿಂದ ಬರ್ತಾ ಇದೆ. ಕೆಳಗಡೆಯಿಂದ ಬಂದರೆ ಬೀಜದ ಗಿಡ, ಇದು ಬಂದರೆ ಬೀಜದಂಗೆ ಬರೋದು.
ಹ್ಞೂ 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 ಹ್ಞೂ
ನಿಮಗೆ 3-4 ವರ್ಷಕ್ಕೆ, 4-5 ವರ್ಷಕ್ಕೇ ಹಣ್ಣು ಕೊಡೋದು.
ಹ್ಞೂ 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 ಏನೋ ಅದೇ ಮುರಿದೋಯ್ತು, ಕಿತ್ತು ಎಸೆಯಕ್ಕೆ ಮನಸ್ಸು ಬರುತ್ತಿಲ್ಲ, ಇಟ್ಕೊಂಡಿದ್ದೀನಿ
ಅದು ನಮ್ದು ಗ್ರಾಫ್ಟಿಂಗ್ ಆದರೆ ಬೇಗ ಕೊಡುತ್ತಲ್ಲ, ಆ ಥರ ಕೊಡಲ್ಲ ಅನ್ಕೋತೀನಿ. ಅಲ್ಲ, ನಿಮ್ಗೆ ಯಾವುದೋ ಒಂದು ಗಿಡ ಬರುತ್ತಲ್ಲ ಬಿಡಿ.
ಅಷ್ಟೇ. ಅದು ತಾಯಿ ಆಲ್ ಸೀಸನ್ ಜಾಕ್ ಫ್ರೂಟ್ ಏನೋ ಹೇಳ್ತಾರೆ ಅದು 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 ಇದು ನಮ್ಮ ಹಸುಗಳು,
ಓಕೆ ಓಕೆ.
ನಮ್ಮ ಇದು ಫಾರ್ಮಲ್ಲೇ ಹುಟ್ಟಿದ ಕರು ಇದು, ಮೊದಲನೇ ಕರು.
ಹಾಂ,
ಕನು ಅಂತ ಹೆಸರಿಟ್ಟಿದ್ದೀವಿ, ಏನಕ್ಕಂದರೆ ಕನು ಹಬ್ಬದ ದಿನ ಹುಟ್ಟಿದ್ದು ಕನು ಅಂತ.
ಕನು. ಹಾಂ ಹಾಂ ಹಾಂ
ಸಂಕ್ರಾಂತಿ ಆದ ಮಾರನೇ ದಿನ ಕನು ಹಬ್ಬ ಅಂತ ಮಾಡ್ತಾರೆ, ಅವತ್ತಿನ ದಿನ ಹುಟ್ಟಿದ್ದೀವಳು.
ಹಾಂ ಹಾಂ. ಓಕೆ.
ಸೊ ಅದಕ್ಕೆ ಕನು ಅಂತ ಹೆಸರಿಟ್ಟಿದ್ದೀವಿ.
ಏನಿದು ಯಾವಾಗಲೂ ಹಾಕಿರ್ತೀರಾ?
ಅದು ಗಂಟೆ ಹಾಕಿದ್ವಿ, 2 ಗಂಟೆ ಇದ್ರೆ ಜನ ಜನ ಆಗತ್ತೆ ಅಂತ, ಇದು ಇದೇ ಸಿಕ್ತು, ಇದು ಸರಿ ಹಾಕೋಣ ಅಂತ.
ಹಾಂ ಹಾಂ ಹಾಂ. ಓಕೆ
ಅದಕ್ಕೇನು ಪರ್ಪಸ್ ಯುಟಿಲಿಟಿ ಇಲ್ಲ ಸರ್, ಸುಮ್ಮನೆ ಒಂದು ಜನ ಜನ ಅಂದರೆ ಖುಷಿ ಕೊಡತ್ತೆ.
ಓಕೆ.
ಅವಕ್ಕೆ ಪಾಪ ಏನಾದರೂ ಹಿಂಸೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಅದು ನೋಡ್ಬಿಟ್ಟು ತೆಗೆದು ಬಿಡಬೇಕು, ಆದರೆ ತೆಗೆದು ಬಿಡಬೇಕು.
ಹಿಂಸೆ ಅಲ್ಲ, ಅದೇ ನಾನು ಅನ್ಕೋತಾ ಇರೋದು. ಅವಕ್ಕೆ ಏನಾದ್ರು ಸ್ವಲ್ಪ ಹಿಂಸೆ ಆಗುತ್ತಾ ಏನೋ.
ಇಲ್ಲ, ಇಲ್ಲಿ ತನಕ ಏನು ಅಂದ್ರೆ ಸ್ವಲ್ಪ ಹಿಂಸೆ ಆದರೂ ಏನಾದರೂ ಮಾಡ್ತಿರತ್ತೆ ಹಿಂಗೆ ಕಿತ್ಕೊಳ್ಳೋಕ್ಕೆ, ಅದೇನು ಮಾಡಲಿಲ್ಲ.
ಓಕೆ. ಹಾಂ ಹಾಂ.
ಸೊ ಅದಂತ ಪ್ರಕಾರ
ಇನ್ನು ಇದು ನಮ್ಮ
ಇದು ಸಗಣಿ. ನಾನೇನು ಮಾಡ್ತೀನಿ ಅಂದರೆ ಸಗಣಿ ಎಲ್ಲ ಇಲ್ಲಿ ತೆಗ್ದು ಸಾಕ್ಸಿರ್ತೀನಿ.
ಹಾಂ ಹಾಂ
ಯೂಸ್ ಮಾಡ್ಕೋಬೇಕು ಅಂದರೆ ಇದನ್ನೇ ನಾನು ಹಾಕಲ್ಲ, ಜೀವಾಮೃತ ಮಾಡಿರ್ತೀನಲ್ವ ನಾನು.
ಹಾಂ. ಓಕೆ.
ಜೀವಾಮೃತ ಒಂದು 400 ಲೀಟ್ರು ಇವಾಗ ಅಷ್ಟಾಯಿತು ಅಂದರೆ ಒಂದು 400-800 ಲೀಟ್ರು ಇದೇನು ಮಾಡಿಸಿ ಸ್ವಲ್ಪ ಮಟ್ಟ ಮಾಡಿಸ್ಬಿಟ್ಟು ಹೋಲ್ಸ್ ಮಾಡಿಸ್ಬಿಟ್ಟು ಒಂದು ದಿಬ್ಬದಲ್ಲಿ ತೂತುಗಳು ಮಾಡಿಸ್ಬಿಟ್ಟು ಜೀವಾಮೃತ ಚೆಲ್ಬಿಡ್ತೀನಿ.
ಹ್ಞೂ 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 ಹ್ಞೂ. ಓಕೆ.
ಅದಕ್ಕೇ ಬೆಲ್ಲ ಸ್ವಲ್ಪ ಕರಗಿಸಿ ಮತ್ತು ಕಡಲೆ ಸೇಮ್ ಜೀವಾಮೃತ ಹೆಂಗೆ ಮಾಡ್ತೀವಿ ಹಾಗೇನೆ ಮಾಡಿಬಿಟ್ಟು ಬಿಟ್ಬಿಡೋದು.
ಹಾಂ ಹಾಂ ಹಾಂ.
ಒಂದು 10 ದಿನ 7 ದಿನ ಸಾಕು. 7 ದಿನ 10 ದಿನದಲ್ಲಿ ನಿಮ್ಗೆ ಹೆಂಗಾಗತ್ತೆ ಅಂದರೆ ಹಿಂಗೆ ಪುಡಿ ಪುಡಿ ಆಗೋಗುತ್ತೆ.
ಹ್ಞೂ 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 ಹ್ಞೂ. ಈಗ ಇದಕ್ಕೆ ಹಂಗೆ ಮಾಡಿದ್ದೀರಾ?
ಇಲ್ಲ ಇಲ್ಲ, ಇದಕ್ಕೆ ಮಾಡಿಲ್ಲ.
ಮಾಡಿಲ್ಲ ಅಲ್ವಾ?
ಇದು ಇದಕ್ಕೆ ಏನಕ್ಕೆ ಹಿಂಗೆ ಆಗಿರೋದು ಅಂದರೆ ಗಂಜಲ ಬೀಳುತ್ತೆ, ಮತ್ತು ಇದಕ್ಕೆ ಹಾಕಿಲ್ಲ ಅಲ್ವಾ ಇನ್ನು ಜೀವಾಮೃತ ಹಾಕಿಲ್ಲ.
ಹೌದೌದೌದು.
ಹಾಂ,
ಹ್ಞೂ ಹ್ಞೂ
ಜೀವಾಮೃತ ಯಾವಾಗ ಅಂದರೆ ನಾನು ಇನ್ನು ನೆಕ್ಸ್ಟ್ 15 ದಿನಕ್ಕೆ ಬೇಕು ಅಂದರೆ ನಾನು ಈಗ ಪ್ರಿಪೇರ್ ಮಾಡಿ ಹಾಕ್ತೀನಿ.
ಹ್ಞೂ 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 ಹ್ಞೂ.
ಅದು ಇನ್ನೊಂದು ಮಾಡಿ ಒಂದು 10 ದಿನಕ್ಕೆ ಯೂಸ್ ಮಾಡಿಬಿಡ್ತೀನಿ.
ಓಕೆ.
ಮತ್ತು ಇನ್ನು ಚೂರು ಇದಿಲ್ಲ ನೋಡಿ ನಿಮಗೆ, ಟೆಂಪ್ರೇಚರು ತಂಪಾಗಿರುತ್ತೆ ಇಲ್ಲಿ,
ಹ್ಞೂ. ಹೌದೌದು.
ಅದಕ್ಕೆ ಈ ಶೇಡ್ ಮಾಡಿಸಿದ್ದು.
ಹ್ಞೂ.
ಓಕೆ.
ಈಗ ಸ್ವಲ್ಪ ಸಗಣಿ ನಂಗೆ ಬರ್ತಿರೋದ್ರಿಂದ ಒಂದು 6 ತಿಂಗಳಿಗೆ ಒಂದ್ಸತಿ ಹಾಕಿಸ್ತೀನಿ.
ಹ್ಞೂ.
ಇಲ್ಲದೇ ಆದರೆ ಯೂಶಲಿ ಜೀವಾಮೃತ.
ಜೀವಾಮೃತ.
ಇವಳು ಕಂದು ಕರುದು ತಾಯಿ ಕಪಿಲ ಅಂತ.
ಕಪಿಲ.
ಅವ್ರನ್ನ ತೊಗೊಂಡವ್ರು ಅದೇ ಹೆಸರಲ್ಲಿ ಕೊಟ್ಟರು.
ಹಾಂ.
ಸ್ವಲ್ಪ ಅಗ್ರೆಸಿವ್ ಇವಳು, ಜಾಸ್ತಿ ಜನರನ್ನ ಹತ್ರಕ್ಕೆ ಬಿಡಲ್ಲ.
ಅಗ್ರೆಸಿವ್. ಹ್ಞೂ ಹ್ಞೂ. ಮಾತಾಡ್ಸ್ತೀರಾ ಗೌಡ್ರ ನೀವು?
ಅವರು ಸ್ವಲ್ಪ ಇದು ಅವರು ಮಾತಾಡಿಸ್ತಾರೆ ಪಕ್ಕದ ರೈತರು.
ಅದಕ್ಕೆ ನಾನು ನೋಡ್ತಾ ಇದ್ದೀನಿ, ಎಲ್ಲಿ ಒದೀತದೋ ಒದ್ಯಲ್ವೋ.
ಒದಿಯೋದು ತಿವಿಯೋದು ಎಲ್ಲ ಮಾಡುತ್ತೆ. ಈಗ ಫೋಕಸಲ್ಲಿದೆ ಅದು ತಿನ್ನೋದ್ರಲ್ಲಿ.
ಬಾಲ್ದಲ್ಲಿ ಒದಿತೈತೆ ನನಗೆ ಅವಾಗಿಂದ. ಹಾಂ.
ಇದು ಕಾವೇರಿ ಅಂತ ಇದು.
ಓಕೆ.
ಇವಳು ಶಾಂತಿ, ಏನೋ ನೀವು ಏನೇ ಮಾಡಿದ್ರು ಏನೂ ಮಾಡಲ್ಲ ಪಾಪ.
ನಾನು ಕನ್ಫ್ಯೂಸ್ ಆಗ್ಬಿಟ್ಟೆ, ಏನು ಕಾವೇರಿ ಅನ್ಬಿಟ್ಟು ಶಾಂತಿ ಅಂತವ್ರಲ್ಲ.
ಇಲ್ಲ, ಹೆಸರು ಕಾವೇರಿ, ಶಾಂತವಾಗಿರ್ತಾಳೆ ಪಾಪ.
ಓಕೆ.
ಇವಳು ತೆನೆ ಆಗಿದ್ದಾಳೆ, ಇನ್ನೊಂದು ಈ ತಿಂಗಳ ಕೊನೆಯೊಳಗೆ ಕರು ಹಾಕ್ಬೇಕು ಇವಳು.
ಹ್ಞೂ ಹ್ಞೂ. ಓಕೆ.
ಅವಳದು ಕರು ಅದು. ಅವರೊಬ್ಬರ ಹತ್ರ ಏನೂ ಮಾಡಲ್ಲ. ಅಲ್ಲಿ ಮಂಜು ಅವರು ಇದ್ದಾರಲ್ಲ.
ಏನೋ ಮಾಡಲ್ವ? ಬನ್ನಿ ಹಂಗಾರೆ ನೀವು ಇಲ್ಲಿಗೆ. ನೀವು ಇದೀರಾ ಅನ್ನೋ ಧೈರ್ಯದ ಮೇಲಾರು ಮುಟ್ತೀನಿ ಹೋಗಿ ಹತ್ರ.
ಮುಟ್ಟಿ ಸರ್, ಏನಿಲ್ಲ ಸರ್.
ಹಾಂ ಏನೋ ಕಾವೇರಿ, ಏನದು ಹೆಸರು?
ಏಯ್
ಕಪಿಲ, ಕಪಿಲೆ ಇಲ್ಲಿ ನದಿ ಇದೆಯಲ್ಲ ನಂಜನಗೂಡು ಹತ್ರ.
ಕಪಿಲ. ಕಪಿಲ. ಹಾಂ ಹಾಂ.
ಏಯ್
ಕ್ಯಾಮ್ರಾದಲ್ಲಿ ನೋಡಿ ಸುಳ್ಳು ಅಂತ ಹೇಳ್ಬಿಟ್ಲು ಅವಳು.
ಸರ್, ಮೇವತ್ತ ಭಾರಿ ಇಲ್ಲ ಸರ್ ಅದು.
ಹಾಂ. ಏ ನಾವು
ಮೂಗ್ದಾರ ಹಿಡ್ಕೊಂಡು ಇಲ್ಲ, ಅವಳು ಬಿಡಲ್ಲ ಅವಳು.
ಹುಲ್ ಮೇತ ಸರ್ ಅದು ಭಾರಿ ಇಲ್ಲ ಸರ್.
ಹತ್ರಕ್ಕೆಲ್ಲ ಹೋಗ್ಬಾರ್ದು, ಏನೋ ಇಲ್ಲೇ ಆಟ ಆಡ್ಕೋಬೇಕು ನಾವು. ಏ ಬೊಮ್ಮ ಇಲ್ಲಿ ಕಪಿಲ, ಯಾಕೆ ಯಾಕೆ ಎಲ್ಲರ ಹತ್ರ ಹಿಂಗೆ ಆಡೋದು ನೀನು? ಯಾಕೆ ಬರ್ತೀನಿ ಹೋಗು ಅಂತಾಳೆ.
ಬೇಡ ಬನ್ನಿ ಬಿಡು. ಹೇಳಿದ್ನಲ್ಲ, ಮೊದಲನೇ ದಿನ ನನಗೆ 3 ಕಡೆ ಗಾಯ ಮಾಡಿದಾಳೆ.
ಹಾಂ. ನೀವು ಧೈರ್ಯ ಹಂಗಾರೆ ಮೆಚ್ಚಬೇಕಾದ್ದೆ. ಅವತ್ತಿಂದ ಹೋಗ್ತಲ್ಲ ಹತ್ರಕ್ಕೆ.
ಇಲ್ಲ, ಹೋಗ್ತೀನಿ, ಹಿಡಿತೀನಿ, ಎಲ್ಲ ಮಾಡ್ತೀನಿ, ಬಟ್ ಸ್ವಲ್ಪ ರೆಸ್ಪೆಕ್ಟಬಲ್ ಡಿಸ್ಟೆನ್ಸ್, ಗೌರವ ಕೊಡ್ತೀನಿ ಅಷ್ಟೇ.
ಹ್ಞೂ. ಓಕೆ. ಹಾಂ, ನಾನು ಬೆಲೆ ಕೊಟ್ಟೆ ಬಂದೆ ಈಗ.
ಇವಳು ಶಾಂತಿ ಪಾಪ.
ಓಕೆ.